ಆರೋಗ್ಯವೇ ಭಾಗ್ಯ, arthritis ಗೆ ಪರಿಹಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ಬದಲಾದ ಜೀವನ ಶೈಲಿಯಿಂದ ನಮ್ಮ ಆರೋಗ್ಯದ ಮೇಲೆ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಕಾಡುತ್ತಲೇ ಇರುತ್ತೆ. ಅದರಲ್ಲೂ ಮನುಷ್ಯನನ್ನ ಹೆಚ್ಚು ಬಾಧಿಸುವ ಸಮಸ್ಯೆಗಳಲ್ಲಿ arthritis ಅಥವಾ ಸಂಧಿವಾತ ಕೂಡ ಒಂದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ Homeocare ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಸ್ನೇಹ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಈ ಬಗ್ಗೆ ನಾವು ನಿಮಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ಮಾತನಾಡಬಹುದು. ಡಾಕ್ಟರ್, ನನ್ನ ಮೊದಲ ಕ್ವಶನ್ ಅಂತ ಹೇಳಿದ್ರೆ, ಈ ಸಂಧಿವಾತ ಅಂತ ಅಂದ್ರೆ ಏನು, ಇದು ಎಷ್ಟು ಡೇಂಜರಸ್?
ಸಿ ಬೇಸಿಕಲಿ ಸಂಧಿವಾತ ಅಂತಂದರೆ ಈಗ ನಮ್ಮ ದೇಹದಲ್ಲಿ ಮಸ್ಕ್ಯುಲೋಸ್ಕೆಲೆಟಲ್ ಸಿಸ್ಟಮಲ್ಲಿ ಏನಿರುತ್ತೆ, ಹಲವಾರು ರೀತಿಯಾದಂತಹ ಜಾಯಿಂಟ್ಸ್ಗಳಿದೆ. ಅದು ಮೊಣಕಾಲು ಆಗಿರ್ಬೋದು, ಆ್ಯಂಕಲ್ ಜಾಯಿಂಟ್ ಆಗಿರ್ಬೋದು, ರಿಸ್ಟ್ ಆಗಿರ್ಬೋದು, ಎಲ್ಬೋ ಜಾಯಿಂಟ್ ಆಗಿರ್ಬೋದು, ಇವನ್ ನಿಮ್ಮ ಬ್ಯಾಕ್ ಬೋನ್ ಆಗಿರ್ಬೋದು, ಸ್ಪೈ ಸ್ಪೈನ್ ಅಥವಾ ವರ್ಟೆಬ್ರಲ್ ಕಾಲಮ್ ಆಗಿರ್ಬೋದು. ಎಲ್ಲಿ ಎರಡು ಮೂಳೆಗಳು ಸೇರುತ್ತೆ ಮತ್ತು ಅದರ ಜೊತೆಗೆ ಸಾಫ್ಟ್ ಟಿಶ್ಯೂ ಅದೆಲ್ಲ ಸೇರಿ ಒಂದು ಜಾಯಿಂಟ್ ಆಗಿರುತ್ತೆ. ಎರಡು ಮೂಳೆಗಳು, ಅದ್ರ ಮಧ್ಯೆ ಒಂದು ಕಾರ್ಟಿಲೇಜು, ಅದನ್ನು ಕವರ್ ಮಾಡಲಿಕ್ಕೆ ಒಂದು ಕ್ಯಾಪ್ಸುಲ್ ಥರದ್ದು ಸೈನೋವಿಯಲ್ ಕೋಟ್ ಇರುತ್ತೆ. ಸೊ ಇದೆಲ್ಲ ಸೇರಿ ಒಂದನ್ನು ನಾವು ಜಾಯಿಂಟ್ ಅಂತೀವಿ. ಈ ಜಾಯಿಂಟಲ್ಲಿ ವಾತ ಅಂದರೆ ಏನು? ಊತ ಅಥವಾ ಇನ್ಫ್ಲಮೇಷನ್. ಸೊ ಯಾವಾಗ ಯಾವುದಾದ್ರೂ ಜಾಯಿಂಟು, ನಿಮ್ಮ ದೇಹದಲ್ಲಿ ಇರುವಂತಹ ಯಾವುದೇ ಜಾಯಿಂಟಿಗೂ ಕೂಡ ಇನ್ಫ್ಲಮೇಷನ್ ಅಥವಾ ಸ್ವೆಲ್ಲಿಂಗ್ ಅಥವಾ ಊತ ಬಂದಾಗ ಅದನ್ನು ನಾವು ಏನು ಹೇಳ್ತೀವಿ, ಸಂಧಿವಾತ ಅಥವಾ arthritis ಅಂತ ಹೇಳಿ ಕರಿತೀವಿ. ಸೊ ಜನರಲಿ ಅದು ಡೇಂಜರಸ್ ಅಂತಂದರೆ ಡೆಫಿನೆಟ್ಲಿ, because ಏನಾಗುತ್ತೆ, ಈಗ ನಮ್ಮ ಜಾಯಿಂಟ್ಗಳು ನಮ್ಮ ಮೇನ್ ಆ್ಯಕ್ಟಿವಿಟಿ, ಒಂದು ದೇಹ, ಒಂದು ಮನುಷ್ಯ ಮೂಮೆಂಟ್ಗೆ ಬೇಕಾಗುವಂಥ ಮೇಜರ್ ಹೆಲ್ಪು. ಸೊ ಯಾವಾಗ ನೀವು ಆ ಒಂದು ರೀತಿಯಾದಂಥ arthritis ಅಥವಾ ಸಂಧಿವಾತಕ್ಕೆ ಒಳಗಾಗ್ತೀರಾ, ಅದರಲ್ಲಿ ಬರೀ ಅದು ಸಿಂಪಲ್ ಆಗಿಲ್ಲ, ಬರೀ ಊತ ಮಾತ್ರ ಇರಲ್ಲ. ಸೊ because ಏನಾಗುತ್ತೆ, ಊತ ಬರೋಕ್ಕೆ ಮುಂಚೆ ಏನು ನಡೀತಿದೆ, ಅದರಲ್ಲಿ ಮೆಕ್ಯಾನಿಸಮ್ ಏನಾಗಿದೆ ಅದಂದರೆ ಮೇಜರ್ಲಿ ಅಲ್ಲಿ ಜಾಯಿಂಟಲ್ಲಿ ಡಿಸ್ಟ್ರಕ್ಷನ್ ಆಗ್ತಿರುತ್ತೆ, ಜಾಯಿಂಟಲ್ಲಿ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗಿರುತ್ತೆ, ಎಲ್ಲೋ ಒಂದು ಕಡೆ ಸವಕಳಿ ಆಗಿರುತ್ತೆ, ಒಂದು ಬೋನ್ನಲ್ಲಿ ಏನಾದರೂ ಇಶ್ಯೂಸ್ ಆಗ್ಬೋದು ಅಥವಾ ಕಾರ್ಟಿಲೇಜಲ್ಲಿ ಏನಾದರೂ ಇಶ್ಯೂ ಆಗಿರುತ್ತೆ, ಮೂಮೆಂಟ್ಗೆ ರಿಸ್ಟ್ರಿಕ್ಷನ್ಸ್ ಆಗ್ತಿರುತ್ತೆ. ಸೊ ಹಾಗೆ ಹಲವಾರು ರೀತಿ ಮೆಕ್ಯಾನಿಸಮ್ ಇರುತ್ತೆ ಮತ್ತು ಅದರಲ್ಲಿ ಹಲವಾರು ರೀತಿಯಾದಂತಹ ಒಂದು ಸಂಧಿವಾತಗಳನ್ನ ನಾವು ನೋಡಬಹುದು. ಹಾಗಿದ್ದಾಗ ಏನಾಗುತ್ತೆ, ಡೇ ಟು ಡೇ ಬೇಸಿಸಲ್ಲಿ ನಡೆಯುವ ಪ್ರತಿ ಆ್ಯಕ್ಟಿವಿಟಿಗೂ ಕೂಡ ಏನಾಗುತ್ತೆ, ಮನುಷ್ಯನಿಗೆ ಅಡಚಣೆ ಅನ್ನೋದು ಕಾಣುತ್ತೆ, ನೋವಿರುತ್ತೆ, ಡಿಸ್ಕಂಫರ್ಟ್ಸ್ ಇರುತ್ತೆ, ಡಿಫಾರ್ಮಿಟೀಸ್ ಅನ್ನೋದೇನಿದೆ ಅದೇ ಡೇಂಜರಸ್ಸು. ಸೊ ಯಾವಾಗ ಆ ಥರ ಆಗುತ್ತೆ ಡೆಫಿನೆಟ್ಲಿ ಅದು ಕಾಂಪ್ಲಿಕೇಶನ್ ಅಂತ. ಜನರಲ್ ನಾವು ನೋಡುವಂತಹ ಅರ್ಥ್ರೈಟಿಕ್ ಅರ್ಥ್ರೈಟಿಸಲ್ಲಿ ಆಸ್ಟಿಯೋ arthritis ಅಂತ ಒಂದು ಹೇಳ್ತೀವಿ, ಮತ್ತು ರುಮಟಾಯ್ಡ್ arthritis ಅಂತ ಹೇಳ್ತೀವಿ, ಗೌಟಿ arthritis ಅಂತ ಹೇಳ್ತೀವಿ, ಅಂಕಲಾಯ್ಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳಿ ಕರಿತೀವಿ. ಎಷ್ಟೋ ಸತಿ ಸೋರಿಯಾಸಿಸನ್ನು ತುಂಬ ದಿನದಿಂದ ಬಳಲಿದವರಲ್ಲಿ ಸೋರಿಯಾಟಿಕ್ arthritis ಅನ್ನುವಂಥ ಒಂದು ಸಮಸ್ಯೆಯನ್ನು ಕೂಡ ನೋಡ್ತೀವಿ. ಚಿಕ್ಕ ಮಕ್ಕಳಲ್ಲಿ ಒಂದು ಕಂಡೀಷನನ್ನು ನೋಡ್ತೀವಿ, ಇನ್ಫೆಕ್ಟಿವ್ arthritis ಅಥವಾ juvenile conditions due to certain fever, infections, viral infections of late ತುಂಬ ಜನರಲ್ಲಿ ಸುಮ್ಮನೆ ಜಾಯಿಂಟ್ ಪೇನ್. ಈಗ ಒಂದು ಫ್ಯೂ ಇಯರ್ಸ್ ಬ್ಯಾಕು ಒಂದು ಡಿಸೀಸ್ ಎಪಿಡೆಮಿಕ್ ಆಗಿತ್ತು, ಚಿಕನ್ ಗೂನ್ಯಾ ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹ್ಮ್ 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 ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ಏನಾಗಿತ್ತು, ಅದು ಮೇಜರ್ಲಿ ಜಾಯಿಂಟ್ ಇಶ್ಯೂನ ಅಫೆಕ್ಟ್ ಮಾಡ್ತಾ ಇತ್ತು. ಸೊ ಆ ಅವಾಗಿನಿಂದ ಸಮಸ್ಯೆಗೆ ಒಳಗಾಗಿದ್ದವರು ಈಗಲೂ ಕೂಡ ಹೇಳ್ತಾರೆ, ನನಗೆ ಚಿಕನ್ಗುನ್ಯಾ ಆದಮೇಲಿಂದ ಶುರುವಾಗಿದ್ದು ಅವಾಗವಾಗ ನೋವು ಕಾಣ್ತಾನೆ ಇದೆ.
ಹ್ಮ್
ಸೊ ಈ ಥರ ಇನ್ಫೆಕ್ಟಿವ್ ಕಂಡೀಷನ್ಸ್ಗಳು ಇದೆ. ಸೊ ಹಲವಾರು ರೀತಿಯಾದದ್ದಿದೆ. ಯಾವ ರೀತಿ ಸಂಧಿವಾತದಿಂದ ಪರ್ಟಿಕ್ಯುಲರ್ ಪರ್ಸನ್ ಬಳಲ್ತಾ ಇದ್ದಾರೆ, ಆ ರೀತಿಯಾಗಿ ಅವರಲ್ಲಿ ತೊಂದರೆಗಳು ಕಾಣ್ಬೋದು, ಕಾಂಪ್ಲಿಕೇಶನ್ಸು ಕಾಣ್ಬೋದು.
ಎಸ್ ಮೇಡಮ್, ಇದರಲ್ಲೂ ಟೈಪ್ಸ್ಗಳಿವೆ, ಈ ಸಂಧಿವಾತದಲ್ಲೂ ಟೈಪ್ಸ್ಗಳಿವೆ, ಅವುಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಮೇಡಮ್.
ಓಕೆ, ಸೊ ಆಸ್ಟಿಯೋ arthritis ಅಂತ ನಾನು ಹೇಳಿದೆ, ಅದು ಕಾಮನ್ಲಿ ಕಂಡು ಬರುವಂತಹ ಸಂಧಿವಾತ. ಸಿಂಪಲ್ ಫಾರ್ಮಲ್ಲಿ ಹೇಳೋದಂದ್ರೆ ನಮಗೆ ಹೆಂಗೆ ನಾವು ಬೆಳೀತಾ ಹೋಗ್ತೀವಿ ಹಾಗೆ ನಮ್ಮ ಬೋನ್ ಅಥವಾ ನಮ್ಮ ಮೂಳೆ ಸಾಂದ್ರತೆ ಕಡಿಮೆ ಹಾಕೊಂಡು ಹೋಗುತ್ತೆ. ಬಟ್ ಆ ಸಾಂದ್ರತೆ
ಎಸ್ ಮೇಡಮ್, ಒಬ್ರು ಕಾಲರ್ ಇದ್ದಾರೆ, ಬಸವರಾಜ್ ಅಂತ ಕರೆ ಮಾಡಿದ್ದಾರೆ. ಬ- ಬಸವರಾಜ್ ಅವರೇ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ ಸರ್.
ಹೇಳಿ ಬಸವರಾಜ್ ಅವರೇ, ಹೇಳಿ ಹೇಳಿ.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ, ಸಮಸ್ಯೆ ಹೇಳಿ.
ಮತ್ತೆ ಮೊಳಕಾಲು ನೋವು ಮೇಡಮ್, ಫುಲ್ ಬಾ ಕಾಲು ಬಾ ಬೆಳಿಗ್ಗೆ ನಡೆಯೋಕ್ಕಾಗಲ್ಲ.
ಬೆಳಿಗ್ಗೆ ಮಾತ್ರ ಕಷ್ಟ ಆಗತ್ತಾ ಅಥವಾ ನೋವು ಅವಾಗವಾಗ ಕಾಣ್ಕೊಂಡು ಗಟ್ಟಿ ಹಿಡ್ಕೊಂಡಂಗೆ ಆಗತ್ತಾ?
ಇಲ್ಲಮ್ಮ, ಬೆಳಿಗ್ಗೆ ಮಾತ್ರ ಒಂದು ಅರ್ಧ ಗಂಟೆ ಕಾಲು ಒರೆಸಬೇಕು, ಮೊಳಕಾಲು ಎರಡು ಕಾಲು.
ಹಾಂ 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 ಓಕೆ.
ಕಾಲು ಒರೆಸಿದ ಮೇಲೆ ಅವಾಗ ಸ್ವಲ್ಪ ಒಂದೊಂದು ಎರಡು ನಿಮಿಷ ಒಂದೊಂದು ನಿಮಿಷ ಸ್ವಲ್ಪ ಕ್ಲಿಯರ್ ಆದ್ಮೇಲೆ ಕ್ಲಿಯರ್ ಆತ್ರಿ ಹಂಗ.
ಅಚ್ಚಾ ಅಚ್ಚಾ, ಓಕೆ. ಇದು ಯಾವಾಗಿಂದ ಆಗ್ತಾ ಇದೆ? ನಿಮ್ಮ ವಯಸ್ಸೆಷ್ಟು?
ನಮ್ಮ ವಯಸ್ಸು ಅರವತ್ತು ಮೇಡಮ್.
ಓಕೆ ಓಕೆ ಆಲ್ರೆಡಿ ಅದಕ್ಕೆ ಏನಾರು ಔಷಧಿ ಮದ್ದು ತೊಗೊಂಡಿದ್ದೀರಾ?
ಏಜ್ ಏನೋ ಒಂದು ನೂರು ನೂರು ಇಂಜೆಕ್ಷನ್ ಮೇಲಾಗಿದೆ ಮೇಡಮ್.
ಓಕೆ, ಬೇಸಿಕಲಿ ಏನು ನೀವು ಹೇಳೋದು ನೋಡಿದ್ರೆ ನಾನು ಆಗಲೇ ಹೇಳ್ತಾ ಇದ್ದೆ, ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ. ಈಗ ಅರವತ್ತು ವಯಸ್ಸು ಅಂದಾಗ ಸಾಮಾನ್ಯ ನಮ್ಮದು ಮೂಳೆ ಜಾಯಿಂಟು ಸವಿ ಸವಿಯುತ್ತೆ. ಸೊ ಸವಕಳಿ ಆದಂಗೆಲ್ಲ ಏನಾಗುತ್ತೆ, ನಿಮಗೆ ಆ ಜಾಯಿಂಟಿಗೆ ಒಂದು ಲುಬ್ರಿಕೇಶನ್ ಇರುತ್ತೆ. ಹೆಂಗೆ ಇಂಜಿನ್ಗೆ ಆಯಿಲ್ ಹಾಕ್ತಿರಲ್ಲ, ಆ ಥರ ಒಂದು ಸಿಂಪಲ್ ಫ್ಲೂಯಿಡ್ ಇದ್ದು ನೀವು ಮೂವ್ಮೆಂಟ್ ಮಾಡಿದಾಗೆಲ್ಲ ಅದು ಈಸಿಯಾಗಿ ನಡೆದಾಡೋಕೆ ಅನುಕೂಲ ಆಗೋ ಥರ ಇರುತ್ತೆ. ಸೊ ಆ ಒಂದು ಡೆಫಿಷಿಯನ್ಸಿ ಅಥವಾ ಡಿಜನರೇಷನ್ನು ಅಥವಾ ಸೈನೋವಿಯಲ್ ಫ್ಲೂಯಿಡ್ ಕಡಿಮೆ ಆಗ್ಬಿಟ್ಟು ಒಣಗುವಂಥದ್ದು, ಈ ಥರ ಹಲವಾರು ಕಂಡೀಷನನ್ನು ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ. ನಿಮಗೇನಾದರೂ ಆ ಥರದ ಸಂಧಿವಾತ ಆಗಿದ್ದಾಗ ಬೆಳಗಿನ ಹೊತ್ತಲ್ಲಿ ಜನರಲಿ ಅದು ಸ್ವಲ್ಪ ದಿನದ ರೆಸ್ಟ್, ಸ್ವಲ್ಪ ಹೊತ್ತಿನ ರೆಸ್ಟ್ ಆದಮೇಲೆ ನಡೆಯೋದಕ್ಕೆ ಕಷ್ಟ ಆಗಿ ಆಮೇಲೆ ದಿನ ಪೂರ್ತಿ ಅಷ್ಟು ಸಮಸ್ಯೆ ಕೊಡಲ್ಲ. ಸೊ ಅದ್ರ ಜೊತೆಗೆ ಸ್ವಲ್ಪ ವಯಸ್ಸಿನ ಸಹಜ ಸಹಜವಾಗಿ ಏನಾಗಿರುತ್ತೆ, ಸ್ವಲ್ಪ ದ- ದೇಹದಲ್ಲಿ ಪೌಷ್ಟಿಕಾಂಶ ಕೊರತೆ ಇದ್ರೂ ಆಗುತ್ತೆ. ಯಾವುದಕ್ಕೂ ಏನು ಕರೆಕ್ಟಾಗಿ ಯಾಕೆ ಆಗ್ತಿದೆ ಅನ್ನೋದನ್ನು ಒಂದ್ಸತಿ ನೀವು ಅನಲೈಸ್ ಮಾಡಬೇಕಂದ್ರು, ಬ್ಲಡ್ ಟೆಸ್ಟ್ಗಳಾಗಲಿ ಏನೇ ಬೇಕಂದ್ರೂ ಸಜೆಸ್ಟ್ ಮಾಡಬೇಕು. ಸೊ ಒಂದ್ಸತಿ ಎಕ್ಸಾಮಿನೇಷನ್ನು ಬೇಕಿರುತ್ತೆ. ಅನುಕೂಲ ಆದರೆ ಡೈರೆಕ್ಟಾಗಿ ನಮ್ಮದು ಯಾವ ಬ್ರಾಂಚ್ ಹತ್ರ ಆಗುತ್ತೆ ಅಲ್ಲಿ ಬಂದು ವಿಸಿಟ್ ಮಾಡಿ.
ಎಸ್, thank you Basavaraju ಅವರೇ ಕರೆ ಮಾಡಿದ್ದಕ್ಕೆ. ಮೇಡಮ್, ಮಾತಾಡ್ತಾ ಇದ್ವಿ, ಆ, ಈ ಸಂಧಿವಾತದಲ್ಲಿರುವಂಥ ಟೈಪ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಮಾಹಿತಿ ಕೊಡ್ತಾ ಇದ್ವಿ. ಅದನ್ನ ಕಂಟಿನ್ಯೂ ಮಾಡೋದಾದ್ರೆ ಮೇಡಮ್.
ಸೊ ಬೇಸಿಕಲಿ ನಾನು ಅದೇ ಹೇಳಿದೆ, ಈಗ ಇವ್ರು ಮಾತಾಡಿದ್ರಲ್ಲ, ಇವ್ರಿಗೂ ಕೂಡ ಈಗ ಈಗ ಪ್ಯಾಟರ್ನ್ ಆಫ್ ಪೇನ್ ಅಂತ ಇರುತ್ತೆ ಕೆಲವೊಂದು. ಈಗ ಆಸ್ಟಿಯೋಆರ್ಥ್ರೈಟಿಸ್ ಅಲ್ಲಿ ಏನಿರುತ್ತೆ, ಸಹಜವಾಗಿ ಸಿಂಪಲ್ ಆಗಿ ಡಿಜನರೇಷನ್, ವಯೋಸಹಜವಾಗಿ ನಮ್ಮ ಮೂಳೆ ಸಾಂದ್ರತೆ ಕಡಿಮೆ ಆಗೋದು, ನಮ್ಮ ಜಾಯಿಂಟು ಸವಿಯುವಂಥದ್ದು. ಅದರಿಂದ ಏನಾಗುತ್ತೆ, ನಿಮಗೆ ನಡೆದಾಗ ಕೆಲವೊಂದು ಆಕ್ಟಿವಿಟಿ ಮಾಡಿದಾಗ ಯಾಕೋ ಮೊಣಕಾಲು ಕೆಳಗೆ ಕೂತ್ಕೊಳ್ಳೋಕೆ ಬರಲ್ಲ, ನಾನು ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅಥವಾ ನಡಿಬೇಕಾದ್ರೆ ಸಡನ್ನಾಗಿ ಹಿಡ್ಕೊಳಂಗಾಗುತ್ತೆ, ಈ ಥರದ್ದೆಲ್ಲ ಕೆಲವೊಂದು ಹೇಳ್ತಾರೆ. ಅದರ ಜೊತೆಗೆ ನಿಮ್ಗೆ ಏನಾಗ್ತಾ ಇರುತ್ತೆ, ಸಮ್ ಟೈಮ್ಸು ತುಂಬ ದಿನಗಳಿಂದ ಬಳಲ್ತಾ ಇದ್ದೀರಾ ಅಂದರೆ ಸ್ವಲ್ಪ ನಿಮಗೆ ಊತ ಕಾಣ್ಬೋದು, ಆ ಭಾಗದಲ್ಲಿ ಒಂದು ರೀತಿ ರೆಡ್ನೆಸ್ ಇರುತ್ತೆ. ಕೆಲವೊಬ್ಬರಲ್ಲಿ ಏನಾಗುತ್ತೆ, ತುಂಬ ದಿನದಿಂದ ಆ ಥರ ಅವಾಗ ಅವಾಗ ಆಗ್ತಾ ಇದೆ, ಬಟ್ ಅವ್ರು ಅದನ್ನು ಕರೆಕ್ಟಾಗಿ ಅಟೆಂಡ್ ಮಾಡ್ತಿಲ್ಲ ಅಥವಾ ಯಾವುದೇ ರೀತಿ ಟ್ರೀಟ್ಮೆಂಟ್ ಆಗಲಿ ಅನಾಲಿಸಿಸ್ ಆಗಲಿ ಮಾಡ್ತಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಡಿಜನರೇಷನ್ ಅನ್ನೋದು ತುಂಬ ಅತಿ ಅತಿರೇಕಕ್ಕೆ ಹೋದಾಗ ಕೆಲವೊಂದು ಸತಿ ಏನಾಗುತ್ತೆ, ಡ್ಯಾಮೇಜ್ ಆಫ್ ಜಾಯಿಂಟ್ ಅನ್ನೋದು ಸ್ವಲ್ಪ ಕಾಂಪ್ಲಿಕೇಟ್ ಆಗಬಹುದು. ಅದು ಒಂದು ರೀತಿಯಾದದ್ದು. ಆಸ್ಟಿಯೋಆರ್ಥ್ರೈಟಿಸ್ ಸಾಮಾನ್ಯ ಏಜ್ ಆದ ನಂತರ ಪರ್ಟಿಕ್ಯುಲರ್ಲಿ ಫೀಮೇಲ್ಸ್ ಇರ್ಬೋದು, ಮೇಲ್ಸ್ ಇರ್ಬೋದು, post forties or fifties commonly ಕಾಣುವಂಥದ್ದು. ಇನ್ನೊಂದು ರೀತಿಯಾದದ್ದು ನಾವು ನೋಡ್ತೀವಿ ರುಮಟಾಯ್ಡ್ arthritis ಅಂತ. ಇವೆರಡು ಆಸ್ಟಿಯೋಆರ್ಥ್ರೈಟಿಸ್, ರುಮಟಾಯ್ಡ್ arthritis ಏನಿದೆ ಸ್ವಲ್ಪ ಕಾಮನ್ಲಿ ತುಂಬಾ ಜನರಲ್ಲಿ ಕಂಡು ಬರುವಂಥ ರಿಲೇಟೆಡ್ ಏನು ಡೇ ಟು ಡೇ ಬೇಸಿಸ್ ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಜಾಸ್ತಿ ನೋಡೋ ಕಾಯಿಲೆಗಳು. ಸೊ ರುಮಟಾಯ್ಡ್ ಆರ್ಥ್ರೈಟಿಸಲ್ಲಿ ಏನಿದೆ, ಇಲ್ಲಿ ಏಜಿಂಗ್ ಫ್ಯಾಕ್ಟರ್ ಅಂತ ಹೇಳಿ ಬರಲ್ಲ, ಇಲ್ಲಿ ದೇಹದ ಇಮ್ಯೂನ್ ಸಿಸ್ಟಮ್ ಏನಿದೆ ತಾನಾಗೆ ಅದು ಜಾಯಿಂಟ್ ಮೇಲೆ ಒಂದು ಅಟ್ಯಾಕ್ ಮಾಡುವಂಥದ್ದು. ಸೊ ಅದರಿಂದಾಗಿ ಏನಾಗ್ತಾ ಇರುತ್ತೆ, ಜಾಯಿಂಟ್ ಕ್ಯಾಪ್ಸೂಲ್ ಮೇಲೆ ಅದು ಡ್ಯಾಮೇಜ್ ಮಾಡೋಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಜಾಯಿಂಟ್ ಊತ, ಪೇನು, ಅದು ಬರೀ ಜಾಯಿಂಟಿಗೆ ಮಾತ್ರ ಆ ಒಂದು ಸಮಸ್ಯೆ ಕನ್ಫೈನ್ ಆಗದೆ ಜನರಲ್ ಬಾಡಿ ಹೆಲ್ತಲ್ಲೂ ಕೂಡ ಎಷ್ಟೋ ಲಕ್ಷಣಗಳು ಮತ್ತು ಸಮಸ್ಯೆಗಳು ಕಾಣೋದನ್ನ ನಾವು ನೋಡಿದ್ದೀವಿ.
ಎಸ್ ಮೇಡಮ್, ನೀವು ಹೇಳ್ತಾ ಇದ್ರಿ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಈ ಸಂಧಿವಾತ ಎನ್ನುವುದಾಗಿ, ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಸಿ ಸರ್ಟನ್ ಕೇಸಸ್ ಈಗ ನಾವು ಜುವೆನಲ್ arthritis ಅಂತ ಹೇಳ್ತೀವಿ, by certain ages due to.
Yes doctor, ಒಬ್ರು ಕಾಲರ್ ಇದ್ದಾರೆ ಮದ್ದೂರಿಂದ, ಪ್ರಮೀಳಾ ಅಂತ ಕರೆ ಮಾಡಿದ್ದಾರೆ. ಪ್ರಮೀಳಾ ಅವರೇ ಮಾತಾಡಿ, ಡಾಕ್ಟರ್ ಇದ್ದಾರೆ. ಪ್ರಮೀಳಾ ಅವರೇ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ.
ಹಾಂ ಸರಿ ಸರ್. ಹಾಂ ಸರಿ ಸರಿ.
ಹೇಳಿ, ಏನ್ ಸಮಸ್ಯೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಜಾಯಿಂಟ್ ಪೇನ್ ಇದೆ ಸರ್, ಅದಕ್ಕೆ ಮಾ ಕೇಳಬೇಕಿತ್ತು.
ಹೇಳಿಮ್ಮ ಪ್ರಮೀಳಾ ಅವರೇ, ಏನಾಗ್ತಾ ಇದೆ?
ಜಾಯಿಂಟ್ ಪೇನ್ ಮಾತಾಡಬೇಕು ಮೇಡಮ್, ಜಾಯಿಂಟ್ ಪೇನ್ ಇದೆ.
ಯಾರಿಗೆ, ನಿಮ್ಗೇನಮ್ಮ? ನಿಮ್ಗೇನು ನಿಮಗೇನಾ ಪ್ರಮೀಳಾ ಅವರೇ?
ಓಕೆ ಸರ್. ಹಾಂ ಹೌದು ಹೌದು ಮ್ಯಾಮ್.
ಹೇಗೆ, ಯಾವಾಗಿಂದ ಇದೆ, ಎಷ್ಟು ವಯಸ್ಸು ನಿಮಗೆ?
ಒಂದು ವರ್ಷದಿಂದ ಇದೆ ಮ್ಯಾಮ್.
ಓಕೆ
ಆ ಹೋಮಿಯೋ ಇಂಟರ್ನ್ಯಾಷನಲ್ ಕೇರಲ್ಲಿ ತೋರಿಸ್ತಾ ಇದ್ದೀವಿ.
ಓಕೆ.
ಆದರೂ ನೋವು ಕಮ್ಮಿ ಆಗ್ತಿಲ್ಲ ಮ್ಯಾಮ್.
ನಿಮ್ಮದು ಯಾವ ರೀತಿಯಾದಂಥ arthritis, ನಿಮ್ಮ ಏಜ್ ಎಷ್ಟು, ಅದರದ್ದು ರೀತಿಯಾದಂಥ ಯಾವ ರೀತಿ arthritis ಇದೆ ನಿಮಗೆ?
ಏಜ್ ನಲ್ವತ್ತು ಮ್ಯಾಮ್.
ರುಮಟಾಯ್ಡ್ arthritis ಇದೆಯಾ ಅಥವಾ
ನಮ್ಗೆ homeo arthritis ma'am.
ಏನಮ್ಮ?
Homeo arthritis ma'am.
Rheumatoid ಆರ್ಥ್ರೈಟಿಸಾ? Okay okay.
ಹಾಂ ಹೌದು.
ಅದು ಎಷ್ಟು ವರ್ಷದಿಂದ ಬಳಲ್ತಾ ಇದ್ದೀರಾ ಅದರಿಂದ?
ಸುಮಾರು ಒಂದು ಎರಡು ಮೂರು ವರ್ಷದಿಂದ ಬಳಲ್ತಾ ಇದ್ದೀವಿ. ಆದರೂ ತಗೋತಾ ಇದ್ದೀನಿ ಹೋಮಿಯೋ ಇಂಟರ್ನ್ಯಾಷನಲ್ ಕೇರದ್ದು ಮೆಡಿಸನ್ಸು.
ಓಕೆ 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 ನಿಮ್ಮದು ಪೇನ್ ಆಗುತ್ತೆ, ಕಂಪ್ಲೀಟ್ಲಿ ಕಡಿಮೆ ಆಗುತ್ತಮ್ಮ.
ಆದರೂ ಕಮ್ಮಿ ಆಗ್ತಿಲ್ಲ ಮ್ಯಾಮ್.
ಎಷ್ಟು ದಿನಗಳ ಒಂದು ಸಜೆಷನ್ ಕೊಟ್ಟಿರ್ತಾರೆ ಅಷ್ಟು ದಿನದವರೆಗೆ ಮುಂದುವರಿಸಬೇಕು. Because rheumatoid ಆರ್ಥ್ರೈಟಿಸಲ್ಲಿ ಪೇನ್ ಒಂದು ಲಕ್ಷಣ, ಅದ್ರ ಹಿಂದೆ ಇರೋ ಕಾಯಿಲೆ ಕಾರಣ ಬಂದು ನಿಮ್ಮ ಸರ್ಕ್ಯುಲೇಟಿಂಗ್ ಬ್ಲಡ್ ಅಲ್ಲಿ ಆರ್ ಎ ಫ್ಯಾಕ್ಟರ್ ಅನ್ನೋದು ತುಂಬ ಅತಿಯಾದಿದ್ದಾಗ ಜಾಯಿಂಟ್ ಮೇಲೆ ಅಟ್ಯಾಕ್ ಮಾಡ್ತಿರುತ್ತೆ. ಆ್ಯಂಟಿಬಾಡಿ ಆ್ಯಂಟಿಜನ್ ಲೆವೆಲ್ಸ್ ಇಶ್ಯೂಸ್ ಇರುತ್ತೆ, ಸಿ ರಿಯಾಕ್ಟಿವ್ ಪ್ರೋಟೀನ್ಸು, ಈ ಥರ ಹಲವಾರು ರೀತಿ ರಕ್ತದಲ್ಲಿನ ಅಂಶಗಳಲ್ಲಿ ವ್ಯತ್ಯಾಸ ಆದ ಜೊತೆ ಜೊತೆಗೆ ಪೇನು ಇದೆಲ್ಲ ಇರುತ್ತೆ. ಸೊ ಅದೆಲ್ಲ ನೆಗೆಟಿವಿಟಿಗೂ ಬರಬೇಕು, ಪೇನು ಕಮ್ಮಿ ಆಗಬೇಕು. ಸೊ ಇನ್ನೂ ನಿಮಗೆ ಬರೀ within a span of twelve months relief ಸಿಗುತ್ತೆ. ಬಟ್ ಸಂಪೂರ್ಣ ಅದರಿಂದ ವಾಸಿಯಾಗಿ ಲಾಂಗ್ ಲಾಸ್ಟಿಂಗ್ ರಿಲೀಫ್ ಸಿಗಬೇಕಂದ್ರೆ ಮುಂದುವರಿಸೋ ಅವಶ್ಯಕತೆ ಇರುತ್ತೆ. ಸೊ ಯಾವುದೇ ರೀತಿ ಪ್ಯಾನಿಕ್ ಆಗದೆ ಮುಂದುವರ್ಸ್ಕೊಳ್ಳಿ, ಸಂಪೂರ್ಣವಾಗಿ ಪೇನ್ ರಿಲೀಫ್ ಆಗುತ್ತಮ್ಮ ನಿಮಗೆ.
Thank you Pramila ಅವರೇ ಕರೆ ಮಾಡಿದ್ದಕ್ಕೆ. ಗುಂಡ್ಲುಪೇಟೆಯಿಂದ ಮಾಧುಸ್ವಾಮಿ ಅವರು ಕರೆ ಮಾಡಿದ್ದಾರೆ. ಮಾಧುಸ್ವಾಮಿ ಅವರೇ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ ಸರಿ ಸರ್.
ಹೇಳಿ ಸರ್, ಹೇಳಿ ಸರ್, ಹೇಳಿ.
ಹಲೋ. ಮೇಡಮ್, ನಮಗೆ ಒಂದು ಸ್ವಲ್ಪ ಬ್ಯಾಕ್ ಪೈನ್ ಇದೆ.
ಓಕೆ.
ಬ್ಯಾಕ್ ಪೈನು ಜೊತೆ ಒಂದು ಸ್ವಲ್ಪ ಕೈ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಯಿತು ಒಂದು ಒಂದು ಒಂದೂವರೆ ವರ್ಷದಲ್ಲಿ.
ಹ್ಞೂ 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 ಹ್ಞೂ
ಸ್ವಲ್ಪ ರೈಟ್ ಹ್ಯಾಂಡ್ ಕೈನೂ ಕೂಡ ಒಂದು ಸ್ವಲ್ಪ ಸ್ವಾಧೀನ ಇದಾಗ್ಬಿಟ್ಟೈತೆ.
ಸ್ವಾಧೀನ ಹೋಗಿದೆಯಾ? ಓಕೆ.
ಹಾಂ, ಸ್ವಲ್ಪ ಒಂದು ಸ್ಟ್ರೆಂತ್ ಇಲ್ಲ ಅಷ್ಟೇ, ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ.
ಎಲ್ಲಿ ಅನಿಸುತ್ತೆ? ಮುಂಗ್ ಕಂಪ್ಲೀಟ್ಲಿ ನಿಮ್ಮದು ಓಲ್ ಹ್ಯಾಂಡಾ ಅಥವಾ ಒಂದು ರಿಸ್ಟ್ ಜಾಯಿಂಟು ಅಥವಾ ಮೊಣಕ ಮೊಣಕೈಯಿಂದ ಕೈವರೆಗೂ ಆ ಥರ ಎಲ್ಲರೂ ಸ್ಪೆಸಿಫಿಕಲ್ ವೀಕ್ನೆಸ್ ಇದೆಯಾ, ಫುಲ್ ಕೈಯೇ ವೀಕ್ನೆಸ್ ಇದೆಯಾ?
ಇಲ್ಲ, ಸ್ವಲ್ಪ ಮುಂದ್ಗಡೆ ಮೊಣಕೈ ಮಾತ್ರ ಮೇಡಮ್ ಅಷ್ಟೇ.
ಓಕೆ ಓಕೆ ಬೇಸಿಕಲಿ ನಿಮ್ದು ಏನೇನು ಪರೀಕ್ಷೆಗಳಿದೆ, ರಿಪೋರ್ಟ್ಸು ಏನಾದರೂ ಮಾಡಿಸಿದ್ರೆ, ಈಗ ಜನರಲಿ ಮಸ್ಕ್ಯುಲರ್ ವೀಕ್ನೆಸಸ್ಸು, ಇನ್ಕೋಆರ್ಡಿನೇಷನ್ಸು, ಮೂವ್ಮೆಂಟ್ ಇಶ್ಯೂಸು ಇವೆಲ್ಲನೂ ಕೂಡ ಜಾಯಿಂಟ್ ಯಾವಾಗ ಡ್ಯಾಮೇಜ್ ಆಗಿದೆ ಅಥವಾ ಮಸಲ್ ವೀಕ್ನೆಸ್ ಆದಾಗ ಮಸಲ್ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗಿದ್ರು, ನರಗಳ ವೀಕ್ನೆಸಸ್ ಏನಾದ್ರು ಆಗಿದ್ರು, ಇಂಜುರಿ ಫ್ಯಾಕ್ಟರ್ಸಲ್ಲಿ ಹಲವಾರು ಪ್ರಾಬ್ಲಮ್ಸ್ ಆಗಿರುತ್ತೆ.
ಹಾಂ.
ನಿಮಗೇನಾಗಿ ಈ ಥರ ಪ್ರಾಬ್ಲಮ್ ಬರ್ತಾ ಇದೆ ಅಂತ ನೋಡಬೇಕಂದ್ರೆ ನಿಮ್ಮದೆಲ್ಲ ರಿಪೋರ್ಟ್ಸ್ ಒಮ್ಮೆ ಅನಲೈಸ್ ಮಾಡ್ಬೇಕು ಸರು. ಅದನ್ನು ತಗೊಂಡು ಡೀಟೇಲ್ಸ್ ಎಲ್ಲ ನೀವು ಬಂದು ನಿಮ್ಮದೆಲ್ಲ ಎಕ್ಸಾಮಿನೇಷನು ಮಾಡ್ಬೇಕು. ರಿಫ್ಲೆಕ್ಸಸ್ ಎಲ್ಲ ಹೆಂಗಿದೆ, ಯಾವ ಥರ ಇದೆ, ಮೂಮೆಂಟ್ಸ್ ಎಲ್ಲ ಹೆಂಗಿದೆ, ಅದು ಸಸ್ಟೈನಬಿಲಿಟಿ ಹೆಂಗಿದೆ ನೋಡಿ ನಂತರ ನಮ್ಗೆ ಗೈಡ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ನಿಮ್ಗೆ ಅನುಕೂಲ ಆದರೆ ನಮ್ದು ಯಾವ್ದು ಹತ್ತಿರದ ಬ್ರಾಂಚ್ ಇದೆ ಅಲ್ಲಿ ಬನ್ನಿ.
ಹಾಂ.
ಈ ಥರ ಮಸ್ಕ್ಯುಲರ್ ವೀಕ್ನೆಸಸ್ಗೆಲ್ಲ ಅನುಕೂಲತೆ ಇದೆ, ಹೋಮಿಯೋಪತಿಯಲ್ಲಿ ಔಷಧಿ ಕೂಡ ಅವೈಲೇಬಲ್ ಇರುತ್ತೆ. ಯಾವುದಕ್ಕೂ ನೋಡಿ ನಿಮಗೆ ಅನು ಎಷ್ಟು ಮಟ್ಟಿಗೆ ಅನುಕೂಲ ಆಗ್ಬೋದು ಅನ್ನೋದು ಹೇಳೋಕೆ ಅನುಕೂಲ ಆಗುತ್ತೆ. ಬಂದು ಭೇಟಿ ಮಾಡಿ. ಓಕೆ.
ಎಸ್, thank you ಕರೆ ಮಾಡೋದಕ್ಕೆ. ಮೇಡಮ್, ಮಾತಾಡ್ತಾ ಇದ್ವಿ ಈ ಸಂಧಿವಾತದ ಬಗ್ಗೆ, ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಅಂತ ಮಾಹಿತಿ ಕೊಡ್ತಾ ಇದ್ರಿ.
ಹ್ಞೂ ಹೌದು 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 ಹೌದು.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದ್ರೆ madam.
See B because juvenile arthritis ಅನ್ನೋದು ತುಂಬ ರೇರ್ ಕೇಸು, ಎಲ್ಲ ಕಂಡೀಷನ್ಸಲ್ಲೂ ಎಲ್ಲ ಮಕ್ಕಳಲ್ಲೂ ನೋಡಲ್ಲ.
ಹ್ಮ್ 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 Okay okay okay
Out of some percentage due to ಏನು ಬೈ ಏನು ಸರ್ಟನ್ ಅಮೌಂಟ್ ಆಫ್ ಏಜಸ್, ಯಾವಾಗ ಅವ್ರ ಇಂಟ್ರಾಯುಟ್ರೈನ್ ಗ್ರೋತ್ ಆಗ್ತಿರುತ್ತೆ, ಅಮ್ಮನ ಆರೋಗ್ಯ ಯಾವ ಥರ ಇದೆ, ಹುಟ್ಟಾ ಹುಟ್ಟಾ ಮಗು ಯಾವ ಥರ ಹುಟ್ಟಿದೆ, ಹಲವಾರು ರೀತಿಯಾದಂಥ ಇಶ್ಯೂಸು ಆಟೋಇಮ್ಯೂನ್ ಡಿಸೀಸಸಲ್ಲಿ ಈ ಥರದ್ದು ಒಂದು ಕಂಡು ಬರುತ್ತೆ.
ಹ್ಮ್ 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 ಹ್ಮ್
That is by default due to any infective cause, ಅದು rare condition.
Okay.
But rheumatoid arthritis, arthri osteo arthritis, gout commonly ತುಂಬ ಜನರಲ್ಲಿ ಎಲ್ಲರೂ ಈಗ ಗೌಟ್ ಅನ್ನೋದಕ್ಕಿಂತ ಎಲ್ರಿಗೂ ಹೇಳೋದು ಯೂರಿಕ್ ಆ್ಯಸಿಡ್ ಸಮಸ್ಯೆ.
hmm ಹ್ಮ್ ಹ್ಮ್
ಯೂರಿಕ್ ಆ್ಯಸಿಡ್ ಅನ್ನೋ ಅಂಥ ಅಂಶ ಜಾಸ್ತಿ ಆಗಿ ತುಂಬ ಜನರಲ್ಲಿ ನಾವು ನೋಡ್ತೀವಿ, ಒಂದು ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ಆಲ್ ಆಫ್ ಅ ಸಡನ್ ಎಲ್ಲೋ ಒಂದು ಜಾಯಿಂಟಲ್ಲಿ ಸಡನ್ನಾಗಿ ರೆಡ್ನೆಸ್ ಬಂದಿರುತ್ತೆ, ಊತ ಆಗಿರುತ್ತೆ, ಪೇಯ್ನ್ ಶುರುವಾಗಿರುತ್ತೆ, ತುಂಬ ತಡಿಲಿಕ್ಕೆ ಆಗದಿರುವಂಥದ್ದು.
ಹ್ಮ್ ಹ್ಮ್
ಅದನ್ನು ನಾವು ಗೌಟ್ ಅಟ್ಯಾಕ್ ಅಥವಾ ಗೌಟಿ arthritis ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಸೊ ಅದು ಒಂದು ಕಾಮನ್ಲಿ ಕಂಡುಬರುವಂಥ ಇತ್ತೀಚಿನ ದಿನದಲ್ಲಿ ಸಂಧಿವಾತ ಅನ್ನೋದ್ರಲ್ಲಿ ಒಂದು ರೀತಿಯಾದಂಥದ್ದು, ಅದು ಕೂಡ ಕಾಮನ್ ಏನು ಪ್ಯಾಟರ್ನ್ ಆಗಿದೆ.
ಎಸ್ ಮೇಡಮ್, ಇನ್ನೊಬ್ರು ಕಾಲರ್ ಇದ್ದಾರೆ, ಬೆಂಗಳೂರಿನಿಂದ ಅಂಬಿಕಾ ಅವರು ಕರೆ ಮಾಡಿದ್ದಾರೆ. ಅಂಬಿಕಾ ಅವರೇ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ.
ಹಲೋ.
ಹೇಳಿ
ಅಂಬಿಕಾ ಅವರೇ, ನಾನು ಧ್ವನಿ ಕೇಳ್ತಿದ್ಯಾ?
ಹಾಂ ಸರ್, ಕೇಳಿಸ್ತಾ ಇದೆ.
ಡಾಕ್ಟರ್ ಜೊತೆ ಮಾತಾಡಿ, ನಿಮ್ಮ ಸಮಸ್ಯೆ ಏನಂತ ಹೇಳಿ.
ಹೇಳಿ ಅಂಬಿಕಾ ಅವರೇ, ಹೇಳಿಮ್ಮ.
ಜಾಯಿಂಟ್ ಫುಲ್ ಜಾಯಿಂಟ್ ಪೇನ್ ಇದೆ ಸರ್.
ಎಷ್ಟು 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 ದಿನದಿಂದ ಇದೆಯಮ್ಮ ನಿಮ್ಗೆ? ಎಷ್ಟು ವಯಸ್ಸು?
ನಮಗೆ ಮೂವತ್ತೆಂಟು ಇದೆ.
ಯಾವ ಎಷ್ಟು ದಿನದಿಂದ ಬಳಲ್ತಾ ಇದ್ದೀರಾ ಜಾಯಿಂಟ್ ಪೇನಿಂದ?
ನಮಗೂ ಒಂದು ಎರಡು ವರ್ಷ ಆಯಿತು ಮ್ಯಾಮ್, ವೈರಲ್ ಜ್ವರ ಬಂದಿತ್ತು.
ಹಾಂ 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 ಓಕೆ. ಈಗ ಈಗ ಹೇಗಿದೆ? ಅದಕ್ಕೆ ಏನಾದ್ರು ಚಿಕಿತ್ಸೆ ತಗೊಳ್ತಾ ಇದ್ದೀರಾ?
ಏನಿಲ್ಲ ಮ್ಯಾಮ್, ಅಲ್ಲೇ ಅದು ಜಾಸ್ತಿ ನೋವು ಬಂದಾಗ ಮಾಮೂಲಿ ಆಸ್ಪತ್ರೆಗೆ ಹೋಗ್ತೀವಿ.
ಹ್ಞೂ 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 ಬಟ್
ಅಷ್ಟೇ ತೋರ್ಸ್ಕೊಂಡ್ ಬರ್ತೀವಿ, ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ, ಮತ್ತೆ ಹಂಗೆ ಆಗುತ್ತೆ.
ಇಲ್ಲ, ಬೇಸಿಕಲಿ ಈ ಥರ ಆಗ್ತಾ ಇದೆ ತಿರ್ಗಾ ತಿರ್ಗಾ. ಮೂವತ್ತೆಂಟು ಸ್ವಲ್ಪ ಅರ್ಲಿ ಏಜೇ ನಿಮಗೆ ಈ ಥರ ಒಂದು ಕಂಟಿನ್ಯೂ ಜಾಯಿಂಟ್ ಸಮಸ್ಯೆ ಬರ್ತಾ ಇರೋದಕ್ಕೆ. ಅದು ಯಾವ ಥರನಾದಂಥ ಸಂಧಿವಾತ ಏನು ಅದನ್ನು ಕರೆಕ್ಟಾಗಿ ಕಂಡು ಹಿಡಿದು ಅದರ ಮೂಲ ಕಾರಣಕ್ಕೆ ಔಷಧಿ ಕೊಟ್ಟಾಗಮ್ಮ ನಿಮ್ಮ ಜಾಯಿಂಟ್ ಪೇನ್ಸು ಕಮ್ಮಿ ಆಗ್ಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ.
ಹಾಂ. ಹಾಂ.
ಹಂಗೆ ಮಾಡಬೇಡಿ, ಸ್ವಲ್ಪ ಕರೆಕ್ಟು.
ಮ್ಯಾಮ್, ಇವಾಗ ನಿಮಗೆ ಭೇಟಿ ಆಗ್ಬೇಕಂದ್ರೆ ಎಲ್ಲಿ ಬರ್ಬೇಕು ಮ್ಯಾಮ್?
ನೀವು ಯಾವ ಊರಮ್ಮ?
ನಾವು ಬೆಂಗಳೂರಲ್ಲಿ ಇರ್ತೀವಿ.
ಬೆಂಗಳೂರಲ್ಲ. ನೀವು ನಂಬರ್ಗೆ ಕಾಲ್ ಮಾಡಿ, ಮಲ್ಲೇಶ್ವರಂ ಬ್ರಾಂಚಿಗೆ ಬೇಕಿದ್ರೆ ವಿಸಿಟ್ ಮಾಡಿ, ಇಲ್ಲ ನಿಮ್ಗೆ ಯಾವ್ದು ಹತ್ತಿರ ಆಗುತ್ತೆ ಆ ಬ್ರಾಂಚಿಗೆ ವಿಸಿಟ್ ಮಾಡಿದ್ರೆ ಎಲ್ಲ ಕಡೆನೂ ನಿಮ್ಗೆ ಒಂದೇ ರೀತಿ ಚಿಕಿತ್ಸೆ ಇರುತ್ತೆ.
ಹಾಂ. ಹಾಂ. ಹಾಂ.
ಯಾವುದು ಎಲ್ಲ ಕಡೆನೂ ಎಕ್ಸ್ಪರ್ಟ್ ಡಾಕ್ಟರ್ಸೇ ಸಿಗ್ತಾರೆ. ನಮ್ಮ ಬ್ರಾಂಚ್ ಯಾವ್ದು ಹತ್ತಿರ ಆಗುತ್ತಲ್ಲಮ್ಮ ಅಲ್ಲಿ ಬಂದು ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡಿ, ನಿಮಗೆ ಟ್ರೀಟ್ಮೆಂಟ್ ಇದೆ, ಅನುಕೂಲನೂ ಆಗುತ್ತೆ.
ಹಾಂ. Okay ma'am.
Okay then, take care.
Thank you Ambika ಅವರೇ ಕರೆ ಮಾಡಿದ್ದಕ್ಕೆ. ಮೇಡಮ್, ಈಗ ಲೈಫ್ ಸ್ಟೈಲ್, ಈ ಲೈಫ್ ಸ್ಟೈಲು ಕೂಡ ಸಂಧಿವಾತಕ್ಕೆ ಕಾರಣ ಆಗುತ್ತಾ?
ಹ್ಞೂ ಹ್ಞೂ
ನಾವು ಸೇವಿಸುವಂಥ ಫುಡ್, ನಾವು ಜೀವಿಸುವಂಥ ರೀತಿ ಕೂಡ.
ಖಂಡಿತ ಖಂಡಿ ಖಂಡಿತ. ಸಿ, ಮೇನ್ ಕಾರಣಗಳು ಅಂತ ನೋಡೋಕೆ ಹೋದಾಗ ಹೆರಿಡೇಟರಿ ರೀಸನ್ ಇದ್ದೇ ಇರುತ್ತೆ.
ಹ್ಮ್
ಜೆನೆಟಿಕಲಿ ಒಂದು ತಾಯಿ ತಂದೆ ಯಾರಲ್ಲಾದರೂ ಜಾಯಿಂಟ್ ಇಶ್ಯೂಸ್ ಇದ್ದರೆ ಕಾಮನ್ಲಿ ಕಂಡು ಬರುತ್ತೆ.
ಹ್ಮ್
ಬಟ್ ಅದು ನಿಮಗೆ ಬೇಗ ಬರ್ಬೋದಾ, ಲೇಟರ್ ಸ್ಟೇಜಸಲ್ಲಿ ಬರ್ಬೋದಾ ಅನ್ನೋದಕ್ಕೆ ನೀವು ಹೆಂಗೆ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿದ್ರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಸೊ ಪೌಷ್ಟಿಕಾಂಶದ ಕೊರತೆ, calcium, vitamins, minerals constantly low ಇದ್ದಾಗ, ಪ್ರಾಪರ್ ಫುಡ್ ಕರೆಕ್ಟಾಗಿ ತೊಗೊಳ್ತಿಲ್ಲ ಅಂದಾಗ, ತುಂಬ ದಪ್ಪ ಇದ್ದೀರಾ, ಯಾವುದೇ ರೀತಿ ಎಕ್ಸಸೈಸ್ ಮಾಡ್ತಿಲ್ಲ, ತುಂಬಾ ಕೂತ್ಕೊಂಡೇ ಇರೋದು, ಜಾಯಿಂಟ್ಗೆ ಕರೆಕ್ಟ್ ಆದಂಥ ಮೂಮೆಂಟು, ಎಲ್ಲ ಜಾಯಿಂಟ್ಗೂ ಒಂದು ಆಪ್ಟಿಮಲ್ ಫಂಕ್ಷನಲ್ ಪೊಸಿಷನ್ ಇರುತ್ತೆ.
ಹ್ಮ್ ಹ್ಮ್
ಸೊ ಕೆಲವೊಮ್ಮೆ ಅತಿ ಯೂಸ್ ಮಾಡೋದ್ರಿಂದನೂ ಸಮಸ್ಯೆ ಆಗುತ್ತೆ, ಯೂಸ್ ಮಾಡದೇ ಇದ್ರೂ ಕೂಡ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಐದರ್ ಆಫ್ the ಕೇಸಸಲ್ಲಿ life style ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜೊತೆಗೆ ಸ್ಮೋಕಿಂಗ್ ಹ್ಯಾಬಿಟ್ಸ್ಗಳಾಗಿರ್ಬೋದು, ತುಂಬ ಸ್ಟಿಮ್ಯುಲೆಂಟ್ ಹ್ಯಾಬಿಟ್ಸ್ಗಳು, ಏರೇಟೆಡ್ ಡ್ರಿಂಕ್ಸ್ಗಳನ್ನ ಯೂಸ್ ಮಾಡುವಂಥದ್ದು, ಅತಿಯಾದಂತಹ ಈ ಆಟೋಇಮ್ಯೂನ್ ಕಂಡೀಷನ್ಸ್ ನಾನೇನು ಹೇಳಿದೆ ರುಮೆಟಾಯ್ಡ್ ಕಂಡೀಷನ್ಸಲ್ಲಿ ತುಂಬ ಅತಿಯಾದ ರುಮೆಟಾಯ್ಡ್ ಇದು ಏನೋ meat, red meats, animal proteins, ಈ ಥರ ಜಂಕ್ಸು ಇವೆಲ್ಲ ತಗೊಂಡಾಗ ಏನಾಗುತ್ತೆ?
ಹ್ಮ್ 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 ಎಸ್ ಮೇಡಮ್, ಇನ್ನೊಬ್ರು ಕಾಲರ್ ಇದ್ದಾರೆ, ಸುಜಾತ ಅಂತ ಶಿಕಾರಿಪುರದಿಂದ ಕರೆ ಮಾಡಿದ್ದಾರೆ.
ಓಕೆ,
ಸುಜಾತ ಅವರೇ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹ್ಞೂ ಹ್ಞೂ ಸರ್.
ಹೇಳಿ ಸುಜಾತ ಅವರೇ.
ಹಾಂ, ಹಲೋ ಮೇಡಮ್.
ಹೇಳಿಮ್ಮ.
ಅದೇ ನಮಸ್ತೆ ಮೇಡಮ್, ನಾನು ಸುಜಾತ ಅಂತ ಹೇಳಿ ನನ್ನ ಹೆಸರು.
ನಮಸ್ತೆ. ಓಕೆ.
ಅದು ಆರ್ಥ್ರೆಟಿಕ್ಸ್ ಅದು ಈಗ ಟಿ ವಿಲಿ ಬರ್ತಾ ಇತ್ತು ಮೇಡಮ್, ಅದಕ್ಕೆ ಕರೆ ಮಾಡಿದೆ.
ಏನಕ್ಕೆ ಏನಕ್ಕೆ ಏನು ಬರ್ತಾ ಇದೆ?
ಪ್ರೋಗ್ರಾಮ್ ಬರ್ತಾ ಇದೆ ಅಂತ ಕರೆ ಮಾಡಿದ್ರಮ್ಮ.
ಪ್ರೋಗ್ರಾಮ್ ಬರ್ತಾ ಇದೆ, ನಂಬರ್ ಸಿಕ್ತು, ಕಾಲ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಸರಿ. ಹೇಗಿದ್ದೀರಾ ನೀವು? ಆರೋಗ್ಯವಾಗಿದ್ದೀರಾ?
ಆರೋಗ್ಯನೇ ಅದೇ ಸರ್, ನನಗೆ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ನನಗೆ ಸಂಧಿವಾತ ಶುರುವಾಗಿತ್ತು.
ಓಕೆ.
ನನಗೀಗ ಒಂದು ಐವತ್ತಾರು ಐವತ್ತೇಳು ವರ್ಷ ಮೇಡಮ್.
ಓಕೆ.
ಅದು ಅದು ನಾವು ಫುಲ್ಲು ಒಂದು ಎರಡು ಮೂರು ವರ್ಷ ನಮ್ಗೆ ಔಷಧಿನೇ ಗೊತ್ತಾಗಲಿಲ್ಲ. ಬೆರಳೆಲ್ಲ ಫುಲ್ಲು ದಪ್ಪ ಆಯಿತು, ಕೊನೆಗೆ ಕಾಲು ಗಂಟೆಲ್ಲ ದಪ್ಪ ಆಯಿತು, ನಡೆಯೋಕ್ಕೆ ಆಗಲಿಲ್ಲ ಮೇಡಮ್.
ಓಹೋ ಹೋ. Okay okay okay.
ಆಗ ನಾವು ಮಂಗಳೂರಿಗೆಲ್ಲ ಹೋದು ಔಷಧಿ ಆಪ್ರೇಷನ್ ಮಾಡಬೇಕು ಅಂದರು, ಆಪ್ರೇಷನ್ ಕೂಡ ಆಯಿತು ಕೈದು.
ಹ್ಞೂ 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 ಹ್ಞೂ.
ಕೊನೆಗೆ ತುಂಬ ತುಂಬಾ ಒಂದು ತುಂಬ ಒಂದು ಎರಡು ಮೂರು ವರ್ಷದಿಂದ ನಾವು ಕಷ್ಟಪಟ್ಟಿದ್ದಾಯಿತು. ಆಮೇಲೆ ಈ ನಮ್ಮದು ಸಾಗರ ಸಾಗರದಲ್ಲಿ ಒಬ್ಬರು ಡಾಕ್ಟ್ರು ಕಿಶನ್ ಸರ್ ಅಂತ ಹೇಳಿ ಅವ್ರು ಮೆಡಿಸನ್ ಕೊಡ್ತಿದ್ದಾರೆ,
ಈಗ ಓಕೆ, ಈಗ ಹೇಗಿದ್ದೀರಮ್ಮ?
ಚೆನ್ನಾಗಾಗಿದೆ. ಆದರೆ.
ಸೊ ಬೇಸಿಕಲಿ ಅವರು ಬಳಲ್ತಾ ಇರೋದು ಮಲ್ಟಿಪಲ್ ಜಾಯಿಂಟ್ ಇನ್ವಾಲ್ವ್ಮೆಂಟು, ಸ್ವೆಲ್ಲಿಂಗು ಈ ಥರ ನೋಡಿದರೆ ಲಿಟಲ್ ಸಿವಿಯರ್ ಫಾರ್ಮ್ ಆಫ್ ಯಾವುದು arthritis ಇರುತ್ತೆ.
ಎಸ್ ಎಸ್ ಹ್ಞೂ
ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಟೆಸ್ಟ್ಗಳು ನೋಡಬೇಕು. ಅವ್ರು ಆಲ್ರೆಡಿ ಆಪ್ರೇಟ್ ಆಗಿದ್ದೀನಿ ಅಂತಿದ್ದಾರೆ.
ಹ್ಞೂ
ಅಷ್ಟರ ಮಟ್ಟಿಗೆ ಡ್ಯಾಮೇಜಿಂಗ್ ಆಗಿರುವಂಥ ಕಂಡೀಷನ್ಸ್ ಇದ್ದಾಗ ಈವನ್ then ಅದಾದಮೇಲೂ ನೋವುಗಳು ಕಾಣ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಅಂಥ ಸಂದರ್ಭದಲ್ಲಿ ಏನಿದೆ, ಸಪೋರ್ಟಿವ್ ರೋಲ್ ಆಗು ಆಗ್ಬೋದು, ಕ್ಯೂರೇಟಿವ್ ರೋಲ್ ಆಗು ಆಗ್ಬೋದು, ಹೋಮಿಯೋಪತಿಲಿ ಮೆಡಿಸಿನ್ಸ್ ಇರುತ್ತೆ. ಸೊ ಮ್ಯಾಂಗ್ಳೂರು ಅವ್ರಿಗೆ ಹತ್ರ ಆಗುತ್ತೆ ಅನ್ನೋದಾದರೆ ಮ್ಯಾಂಗ್ಳೂರಲ್ಲಿ ಕೂಡ ಬ್ರಾಂಚ್ ಇದೆ.
ಹ್ಞೂ
ಆ ರಿಪೋರ್ಟ್ಸ್ ಎಲ್ಲ ತೊಗೊಂಡು ಅವರು ಭೇಟಿ ಮಾಡ್ಬೋದು.
ಎಸ್
ಅದರಿಂದ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವರು ಈ ಥರ ಒಂದೇನು ಡಿಸ್ಕಂಫರ್ಟ್ಸ್ ನಡೀತಾ ಇದೆ ಅವ್ರಿಗೆ, ಅದರಿಂದ ಹೊರಗೆ ಬರ್ಲಿಕ್ಕೆ ಅನುಕೂಲ ಇರುತ್ತೆ.
ಹ್ಞೂ ಎಸ್ ಮೇಡಮ್, ಈ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಾ ಇದ್ರಿ, ಈ ಬ್ಯಾಡ್ ಹ್ಯಾಬಿಟ್ಸ್ಗಳು ಕೂಡ ಸಂಧಿವಾತಕ್ಕೆ ಕಾರಣ ಆಗುತ್ತೆ ಅಂತ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ ಮೇಡಮ್.
ಹ್ಞೂ. ಸಿ ಬೇಸಿಕಲಿ ನಿಮ್ಗೇನಾಗುತ್ತೆ, ವೆನ್ ನಿಮಗೆ ಅತಿಯಾದ ಒಂದು ಸ್ಟಿಮ್ಯುಲೆಂಟ್ ಹ್ಯಾಬಿಟ್ಸ್ ಇದ್ದಾಗ ಸ್ಪೆಸಿಫಿಕಲಿ ಏನಾಗುತ್ತೆ, ಕೆಲವೊಂದು ಅಂಶಗಳು, ಈಗ ನಾವು ಸ್ಮೋಕಿಂಗ್ ಈ ಥರ ಮಾಡಿದಾಗ ನಿಕೋಟಿನ್ ಈ ಥರದ ಇಶ್ಯೂಸ್ ಇರುತ್ತೆ.
ಹ್ಞೂ
ನಮ್ಮ ದೇಹದ ಪ್ರತಿ ಅಂಶಕ್ಕೂ ಬೇಕಾಗುವಂಥ ಎಲೆಕ್ಟ್ರೋಲೈಟ್ಸಲ್ಲಿ ಜಿಂಕ್ ಆ ಥರದ್ದು ತುಂಬ ಇಂಪಾರ್ಟೆಂಟು. ಸೊ ನಮ್ಮ ಒಂದು ಈಗ ಸ್ಮೋಕಿಂಗ್ ಹ್ಯಾಬಿಟ್ಸ್ ಏನಿರುತ್ತೆ, ಜನರಲಿ ನಮ್ಮ ಜಿಂಕ್ ಅಂಶನ ಸಂಪೂರ್ಣ ರಿಪ್ಲೇಸ್ ಮಾಡುತ್ತೆ, because molecular formation of that is equal to the same.
ಹ್ಞೂ ಹ್ಞೂ
So ಹಿಂಗೆ ಯಾ ಶೋರ್.
Yes yes madam. ಇನ್ನೊಬ್ರು ಕಾಲರ್ ಇದ್ದಾರೆ, ಲೋಕೇಶ್ ಅಂತ ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ. ಲೋಕೇಶ್ ಅವರೇ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ.
ಲೋಕೇಶ್, ನಾನು ಧ್ವನಿ ಕೇಳ್ತಿದ್ಯಾ? ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಹತ್ರ ನಿಮ್ಮ ಸಮಸ್ಯೆ ಹೇಳಿ.
ಹಾಂ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಆಯ್ತು ಆಯ್ತು.
ಹ್ಮ್
ಲೋಕೇಶ್ ಅವರೇ ಹೇಳಿ,
ಸರ್, ಇದು ಬ್ಯಾಕ್ ಪೇಯ್ನ್ ಸರ್ ನಮಗೆ.
ಬ್ಯಾಕ್ ಪೇನ್ ಇದೆಯಾ? ಹೇಗೆ ಶುರು ಆಯಿತು?
ಹಾಂ ಸರ್. ಹಾಂ, ಕೇಳ್ತಿದೆ ಸರ್.
ಕಂಟಿನ್ಯೂ ಮಾಡಿ, ಹೇಳಿ ಹೇಳಿ.
Okay sir. ಇದು ಬ್ಯಾಕ್ ಪೇನ್ ಸರ್ ನನಗೆ ಈಗ ಇವತ್ತು ಒಂದು ಹದಿನೈದು ದಿನ ಆಯಿತು.
ಲೋಕೇಶ್ ಅವರೇ, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಟಿವಿ ನೋಡ್ಕೊಂಡು ಮಾತಾಡಿದ್ರೆ ಕರೆ ಕಟ್ಟಾಗುತ್ತೆ.
ಹೇಳಿ ಹೇಳಿ ಸರ್ ಲೋಕೇಶ್ ಅವರೇ, ಬ್ಯಾಕ್ ಪೇನ್ ಇದೆಯಾ?
ಹಾಂ ಸರ್.
ಯಾವಾಗಿಂದ ಇದೆ ನಿಮಗೆ?
ಇದು ಬೆಳಗ್ಗೆ ಎದ್ದ ತಕ್ಷಣನೇ ಇದಾಗ್ಬಿಡುತ್ತೆ, ಆಮೇಲೆ ಓಡಾಡೋದಕ್ಕಾಗಲ್ಲ.
ಓಕೆ, ಲೋವರ್ ಬ್ಯಾಕ್ ಪೇನ್ ಇದೆಯಾ, ಅಪ್ಪರ್ ಬ್ಯಾಕ್ ಪೇನ್ ಇದೆಯಾ? ಸೊಂಟದ ಹತ್ರನಾ ನೋವು ಇರೋದು?
ಬ್ಯಾಕ್ ಸೈಡ್, ಒಳಗಡೆ back side.
Okay okay okay. So ನೀವು ಹೇಳೋ ಪ್ರಕಾರ ನೋಡಿದ್ರೆ ಅದು ಸ್ಪಾಂಡಿಲೋಸಿಸ್ ಅಥವಾ ಡಿಸ್ಕ್ ರಿಲೇಟೆಡ್ ಇರ್ಬೋದು ಏನಾದರೂ.
ಈಗ ಈ ಸೀಸನ್ ಬಂದ ತಕ್ಷಣ ಹಂಗಾಗುತ್ತೆ ಮೇಡಮವ್ರೆ. ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಆ ಥರ ಆಗುತ್ತೆ.
ಅಚ್ಚಾ, ಓಕೆ ಓಕೆ ಸರ್, ಇದು ಎಷ್ಟು ವಯಸ್ಸು ನಿಮಗೀಗ?
ಹಾಂ, ಇಲ್ಲಿ ಇಲ್ಲಿ ಬೆನ್ನು ಹಾಗೆ ಹಿಂದ್ಗಡೆ ಬೆನ್ನು ಕೆಳಗಡೆ ಸೊಂಟದ ಹತ್ರ.
ಸೊಂಟದ ಹತ್ರ. ಓಕೆ, ವಯಸ್ಸೆಷ್ಟು ನಿಮಗೆ? ಹಲೋ,
ಎಸ್, ಸಂಪರ್ಕ ಕಡಿತಗೊಂಡಿದೆ ಅಂತ ಕಾಣುತ್ತೆ. ರೂಪಾ ಅಂತ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ರೂಪಾ ಅವರೇ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ. ರೂಪಾ ಅವರೇ, ನನ್ನ ಧ್ವನಿ ಕೇಳ್ತಿದ್ಯಾ?
ಹಲೋ.
ರೂಪಾ ಅವರೇ, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನು ಡಾಕ್ಟರ್ ಹತ್ರ ಹೇಳಿ.
ಹಾಂ, ಆಯಿತು ಮೇಡಮ್.
ಹೇಳಿ ಹೇಳಿ ರೂಪಾ ಅವರೇ.
ಮೇಡಮ್, ನಮಗೆ ತುಂಬ ಕಾಲು ನೋವು ಬರುತ್ತೆ ಮೇಡಮ್, ಕೆಳಗಡೆ ಹಸ್ತ ಬರುತ್ತೆ ಮೇಡಮ್ ನೋವು.
ಕಾಲು ನೋವು ಬರುತ್ತಾ? ಮಣ್ ಅಂದರೆ ಏನು, ಮೊಣಕಾಲಿಂದ ಕೆಳಗಾ ಅಥವಾ ಪಾದದ ಹತ್ರನಾ?
ಹೌದು ಮೇಡಮ್.
ಮೊಣಕಾಲಿಂದ ಕೆಳಗೆ. ಓ ಓ
ಕೆಳಗಡೆ ಮೇಡಮ್, ಕೆಳಗಡೆ ತುಂಬ ಮೊಣ್ಕಾಲು ಹತ್ರ ಬರುತ್ತೆ ಮೇಡಮ್ ನೋವು.
ಓಕೆ. ಎಷ್ಟು ನಿಮ್ಮದು ವೇಟ್ ಎಷ್ಟಿದೆ, ನಿಮ್ಮ ಏಜ್ ಎಷ್ಟು?
ಏಜ್ ನಲ್ವತ್ತ್ಮೂರು ಮೇಡಮ್.
ಓಕೆ ಓಕೆ, ಎಷ್ಟು ವೇಟ್ ಇದ್ದೀರಮ್ಮ?
ಎಪ್ಪತ್ತು ಕೆ ಜಿ ಇದೆ ಮೇಡಮ್.
ಓಕೆ, ಯಾವಾಗಿಂದ ಇದೆ ಈ ಸಮಸ್ಯೆ?
ನಮಗೆ ಎರಡು ವರ್ಷದಿಂದ ಇದೆ ಮೇಡಮ್. ತೋರಿಸ್ತಾ ಇದ್ದೀನಿ ಡಾಕ್ಟ್ರ್ ಹತ್ರ, ನಾನು ಮೂಳೆ ಡಾಕ್ಟ್ರ್ ಹತ್ರ.
ಏನಂತಾರೆ, ಏನಾದ್ರು ಆಸ್ಟಿಯೋಆರ್ಥ್ರೈಟಿಸು ಅರ್ಲಿ ಡಿಜನ್ರೇಷನ್ ಏನಾದ್ರು ಇದೆಯಾ ಅಂತ ಹೇಳಿದಾರಾ?
ಇಲ್ಲ, ಅವ್ರು arthritis ಏನು ಹೇಳಿಲ್ಲ ಮೇಡಮ್. ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ದಾರೆ, ಎಚ್ ಸಿ ಕ್ಯೂ ಅಂತ ಟೂ ಹಂಡ್ರೆಡ್ ಎಮ್ ಜಿದು.
ಎಚ್ ಸಿ ಕ್ಯೂ ಅಂತಂದರೆ ನಿಮಗೆ ರುಮಟಾಯ್ಡೋ ರೀತಿಯಾದಂಥ ಯಾವುದಾದ್ರೂ ಆಟೋ ಇಮ್ಯೂನ್ ಕಂಡೀಷನ್ಸ್ ಇದ್ದರೆ ಆ ಥರದ್ದು ಮೆಡಿಸಿನ್ಸ್ ಕೊಡ್ತಾರೆ. ಸೊ ನಿಮಗೆ ರುಮಟಾಯ್ಡೋ arthritis ಇರೋ ಸಾಧ್ಯತೆ ಇರುತ್ತೆ ಹಾಗಿದ್ದಾಗ.
ಹಾಂ.
ಸೊ ಈಗ ನೀವು ಎಷ್ಟು ದಿನಗಳವರೆಗೆ ಅದ್ರ ಮೇಲೆ ಡಿಪೆಂಡ್ ಆಗಿರಬೇಕು ಅಂತ ಏನಾದ್ರು ಹೇಳಿದಾರಾ?
ಇಲ್ಲ ಮೇಡಮ್, ಏನಿಲ್ಲ. ಟೆನ್ ಡೇಸ್ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ದು ನಾನು. ಟ್ಯಾಬ್ಲೆಟ್ಸ್ ತಗೊಂಡಾಗ ನೋವು ಏನೂ ಇರಲ್ಲ ಮೇಡಮ್, ಓಡಾಡ್ತಾ ಇರ್ತೀನಿ ನೀಟಾಗಿ.
ಓಕೆ, ಈಗ ಪ್ರೆಸೆಂಟ್ಲಿ
ಟ್ಯಾಬ್ಲೆಟ್ಸ್ ಕಡಿಮೆ ಮಾಡ್ತೀವಿ ಅಂದರೆ ತುಂಬ ನೋವು ಬರುತ್ತೆ ಮೇಡಮ್.
ಅದು ಡೆಫ್ ಡೆಫೆನ್ ಡೆಫಿನೆಟ್ಲಿ ಅದೇ ಥರ ಇರುತ್ತೆ. ಸೊ ಎಲ್ಲಿ ಅದು ನಿಮ್ಮದು ಇಮ್ಯೂನ್ ರಿಲೇಟೆಡ್ ಸಮಸ್ಯೆ ಇರೋ arthritis, ಸಿಂಪಲ್ arthritis ಅಲ್ಲ.
ಹಾಂ.
ಸೊ ಅದು ತಗೊಳ್ತಾನೆ ಇರೋವರೆಗೂ ಸಮಾಧಾನ, ಆಮೇಲೆ ಬಿಟ್ಟ ಮೇಲೆ ಮತ್ತೆ ಬರ್ತಾ ಇದೆ ಅಂತಂದರೆ ಅದು ಕರೆಕ್ಟಾಗಿ ನೀವು ತಗೊಳ್ತಾ ಇರೋದು ಸಂಪೂರ್ಣವಾಗಿ ಮೇನ್ ಕಾರಣಕ್ಕೆ ಟ್ರೀಟ್ಮೆಂಟ್ ಆಗಲ್ಲ. ಸೊ ರುಮಟಾಯ್ಡ್ ಆರ್ಥ್ರೈಟಿಸಲ್ಲಿ ನೀವು ಸಂಪೂರ್ಣ ಅದರಿಂದ ಹೊರಗೆ ಬಂದು ಯಾವುದೇ ಔಷಧಿ ಮೇಲೆ ಡಿಪೆಂಡ್ ಇಲ್ಲದೇನೂ ನಿಮ್ಮ ನೋವು ಕಮ್ಮಿ ಆಗೋ ಹಂತದ ಮಟ್ಟಿಗೆ ಕ್ಯೂರ್ ಮಾಡಲಿಕ್ಕೆ ಹೋಮಿಯೋಪತಿಲಿ ಔಷಧಿ ಇದೆ ಅಮ್ಮ. ಸೊ ನೀವು ಏನಿದೆ ಒಂದು ಸತಿ ವಿಸಿಟ್ ಮಾಡಿ, ಕ ಸಂಪೂರ್ಣವಾಗಿ ನಿಮ್ಗೆ ಏನು ಆಗ್ತಿದೆ, ಯಾವ ಕಾಯಿಲೆಯಿಂದ ಬಳಲ್ತಿದ್ದೀರಾ, ಏನು ತೊಗೊಂಡ್ರೆ ಎಷ್ಟು ಕಡಿಮೆ ಆಗುತ್ತೆ ಎಲ್ಲನೂ ನಿಮ್ಗೆ ಕ್ಲಿಯರಾಗಿ ತಿಳಿಸ್ಕೊಡೋಕೆ ಅನುಕೂಲ ಇರುತ್ತೆ.
ಎಸ್, thank you ಕರೆ ಮಾಡಿದ್ದಕ್ಕೆ. ಮೇಡಮ್, ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಅವ್ರ ಸಮಸ್ಯೆ ಹೇಳ್ತಾ ಇದ್ದಾರೆ.
ಹ್ಞೂ
ಗಮನಿಸ್ತಾ ಹೋಗೋದರೆ ಇನ್ನೊಬ್ರು ಕಾಲರ್ ಇದ್ದಾರೆ, ಮಂಜುನಾಥ್ ನಗರ ಬೆಂಗಳೂರಿನಿಂದ ಮಲ್ಲಿಕಾರ್ಜುನ್ ಕರೆ ಮಾಡಿದ್ದಾರೆ.
ಹ್ಞೂ
ಮಲ್ಲಿಕಾರ್ಜುನ್ ಅವರೇ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನು ಹೇಳಿ.
ಹಲೋ.
ಹೇಳಿ ಮಲ್ಲಿಕಾರ್ಜುನ್ ಅವರೇ.
ಮೇಡಮ್, ಈ ಮೊಣಕೈಯಿಂದ ಸ್ವಲ್ಪ ನೋವು ಬರ್ತಾ ಇದೆ ಮೇಡಮ್, ಮೊಣಕೈ ಜಾಯಿಂಟ್ ಪೇನ್ ಹತ್ರ.
ಓನ್ಲಿ ಮೊಣಕೈಗೇನೆ ಸೀಮಿತವಾಗಿದೆಯಾ ನೋವು ಅಥವಾ ಬೇರೆ ಜಾಯಿಂಟ್ಗಳಲ್ಲಿ ಕೈಗಳಲ್ಲೂ ಹರಡುತ್ತಾ ನೋವು?
ಹಾಂ ಮೇಡಮ್.
ಹಾಂ ಅಂದರೆ ಅಂದರೆ ನೋವು ಹರಡುತ್ತಾ ಅಥವಾ ಓನ್ಲಿ ಮೊಣಕೈಗೆ ಸಮ್ ಸೀಮಿತವಾಗಿದೆಯಾ?
ಇಲ್ಲ, ಮೊಣಕೈ ಮಾತ್ರ ಮೇಡಮ್.
ಓಕೆ, ಏನು ಮಾಡ್ತೀರಾ ಸರ್ ನೀವು ಕೆಲಸ?
ಮೇಡಮ್, ಮಾಮೂಲಿ ಮನೆಯಲ್ಲಿ ವರ್ಕ್ ಮಾಡ್ಕೊಂಡಿದ್ದೀವಿ ಮೇಡಮ್, ಸದ್ಯ ಎಲ್ಲಿ ವರ್ಕ್ ಮಾಡ್ತಾ ಇಲ್ಲ.
ಓಕೆ ಓಕೆ, ಎಷ್ಟು ವಯಸ್ಸು ನಿಮಗೆ?
Madam forty three madam.
Forty three. So generally ಮೊಣಕೈಯಲ್ಲಿ ಆಗೋದಕ್ಕೆ ಮೇನ್ ಕಾರಣಗಳು ಬಂದು ಎಲ್ಬೋ, ಇದು ಟೆನಿಸ್ ಎಲ್ಬೋ ಅಂತ ಹೇಳ್ತೀವಿ. ಅದು ಡ್ಯೂ ಟು ಒಂದು ಭಾರ ಎತ್ತೋದ್ರಿಂದ ಆಗ್ಬೋದು, ಅಥವಾ ಕೆಲವೊಂದು ತುಂಬಾ ಸ್ಪೀಡಿ ಮೂಮೆಂಟ್ಸ್ ಆಗಿರ್ಬೋದು, ಅಥವಾ ಒಂದೇ ರೀತಿ ಮೂಮೆಂಟ್ಗಳಿಂದಾಗಲಿ ಕೆಲವೊಂದು ಸತಿ ಅಲ್ಲಿ ಮೊಣಕೈ ಹತ್ತಿರ ಇರುವ ನರಗಳಿಗೆ ಇಂಜುರಿ ಆಗುವಂಥದ್ದು ಅಥವಾ ಜಾಯಿಂಟಿಗೆ ಸಮಸ್ಯೆ ಆಗುವಂಥದ್ದು.
ಹಾಂ ಮೇಡಮ್.
ನಿಮ್ಮದು ಯಾವ ಥರದ್ದು ಏನು ಅಂತ ನೋಡಿ ಅದಕ್ಕೆ ಚಿಕಿತ್ಸೆ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ.
ಹಾಂ ಮೇಡಮ್.
ಐದರ್ ಆಫ್ the ಡಿಸೀಸಲ್ಲಿ ಕೂಡ ಟ್ರೀಟ್ಮೆಂಟ್ ಇದೆ, ಬಟ್ ನೀವು ಒಂದು ಸತಿ ವಿಸಿಟ್ ಮಾಡಿ ಸರ್, ಎಲ್ಲ ರೀತಿ ಎಕ್ಸಾಮಿನೇಷನ್ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
Thank you Mallikarjun ಅವರೇ. ಹಾಗೆಯೇ ನೆಕ್ಸ್ಟ್ ಕಾಲರ್ ಇದ್ದಾರೆ ಮೇಡಮ್, ಶ್ರುತಿ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ಶ್ರುತಿ ಅವರೇ ನಮಸ್ಕಾರ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನು ಹೇಳಿ.
Okay sir.
ಹೇಳಿಮ್ಮ ಶ್ರುತಿ ಅವರೇ.
Hello
ಹೇಳಿ ಶ್ರುತಿ ಅವರೇ.
ಮೇಡಮ್, ನನಗೆ ಅಪ್ಪರ್ ಬ್ಯಾಕ್ ಪೇನ್ ಇದೆ.
ಅಪ್ಪರ್ ಬ್ಯಾಕ್ ಪೇನು, ಓಕೆ. ಯಾವಾಗಿಂದ?
ನನಗೆ ಒನ್ ವೀಕ್ ಬಿಫೋರಿಂದ.
ಓಕೆ, ನೀವೇನು ಮಾಡ್ತೀರಾ? ವರ್ಕ್ ಏನಾದ್ರು ಮಾಡ್ತೀರಾ? ಹೌಸ್ ಎಷ್ಟು, ಏನು ಥರ ವರ್ಕ್ ಮಾಡ್ತೀರಮ್ಮ?
ಹಾಂ ಹೌದು, ವರ್ಕ್ ಮಾಡ್ತೀನಿ. ನಾನು ಓಡಾಡ್ತೀನಿ ತುಂಬ ಕಂಪ್ನಿಯಲ್ಲಿ.
ಓಕೆ, ಸೊ ನಿಮ್ಮದು ರುಟೀನ್ ಕಮ್ಯೂಟಿಂಗ್ ಸಿಸ್ಟಮ್ ಏನು? ಟೂ ವೀಲರ್ ಯೂಸ್ ಮಾಡ್ತೀರಾ ಮತ್ತು ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ವಾಕಬಲ್.
ಇಲ್ಲ, ವಾಕೇಬಲ್. ಯಾವ ರೀತಿ ಚಪ್ಪಲಿ, ಶೂಸು, ಫುಟ್ವೇರ್ಸ್ ಯಾವ ಥರದ್ದು ಯೂಸ್ ಮಾಡ್ತೀರಾ?
ಫುಟ್ವೇರ್ ಬಂದು ಸ್ವಲ್ಪ ಹೀಲ್ಡ್ ಇರೋದು ಯೂಸ್ ಮಾಡ್ತೀನಿ.
ಓಕೆ, ಸೊ ಕತ್ತು ಹತ್ರ ಏನಾದರೂ ನೋವು ಬಂದು ಅದು ಬ್ಯಾಕ್ಗೆ, ಅಪ್ಪರ್ ಬ್ಯಾಕಿಗೆ ಏನಾದರೂ ರೇಡಿಯೇಟ್ ಆಗುತ್ತಾ ಅಥವಾ ಅಪ್ಪರ್ ಬ್ಯಾಕಲ್ಲೇ ನೋವು ಬರುತ್ತೆ?
ಹೌದು ಮೇಡಮ್, ಬ್ಯಾಕ್ ಸೈಡು ಕತ್ತತ್ರ ನೋವು ಬರುತ್ತೆ, ತುಂಬ ಪೇಯ್ನ್.
ಹಾಂ, ಓಕೆ. ಸೊ ಫಸ್ಟ್ ನೀವು ನಿಮ್ಮ ಫುಟ್ವೇರ್ನ ಫ್ಲ್ಯಾಟ್ಸ್ಗೆ ಶಿಫ್ಟ್ ಮಾಡಿ. ಮೂಮೆಂಟ್ ಇದೆ, ಬಟ್ ನಿಮ್ಗೆ ಏನಾಗ್ತಾ ಇದೆ, ಅಲ್ಲೋ ಇಲ್ಲೋ ಒಂದು ರೀತಿ ಬ್ಯಾಕ್ ಬೋನ್ ಮೇಲೆ ಪ್ರೆಷರ್ ಬರ್ತಾ ಇದೆ.
ಹಾಂ.
ಸೊ could be ಸ್ಪಾಂಡಿಲೈಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಅರ್ಲಿ ಏಜಸ್, ಈಗ ವಯಸ್ಸು ಎಷ್ಟಿರ್ಬೋದು ನಿಮಗೆ ಅಂದಾಜು?
ಹ್ಞೂ Three.
Okay, so basically cervical spondylosis ಅನ್ನೋದು ಹೆಣ್ಮಕ್ಳಲ್ಲಿ ಈ ಏಜಸಲ್ಲಿ ಕಾಮನ್ನು.
Okay,
ಫುಟ್ವೇರ್ಸ್ನ ಮೊದಲು ಚೇಂಜ್ ಮಾಡಿ ಮತ್ತು ಕತ್ತು ಎಕ್ಸಸೈಸಸ್ ಫಾಲೋ ಮಾಡಿ. ತು ಅದರಿಂದನೂ ನಿಮ್ಗೆ ಆ್ಯಕ್ಟಿವಿಟೀಸ್ ಚೇಂಜ್ ಮಾಡಿದಾಗಲೂ ಪೇನ್ ಕಮ್ಮಿ ಆಗಿಲ್ಲ ಅಂತಂದರೆ ಚಿಕಿತ್ಸೆ ಬೇಕು. ಪ್ಲಸ್ ಅದು ಯಾಕೆ ಆಗ್ತಿದೆ ಅನ್ನೋದು ನೋಡಿ, ಏನು ಅನ್ನೋದು ಕಂಡುಹಿಡಿದು ಟ್ರೀಟ್ಮೆಂಟ್ ತೊಗೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ.
ಎಸ್ ಡಾಕ್ಟರ್ ದೀಕ್ಷಿತ್ ಅಂತ ಕರೆ ಭದ್ರಾವತಿಯಿಂದ ಕರೆ ಮಾಡಿದ್ದಾರೆ.
ಹ್ಞೂ
ದೀಕ್ಷಿತ್ ಅವರೇ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳಿ.
ಹಾಂ.
ಹೇಳಿ ಹೇಳಿ ಸರ್ ದೀಕ್ಷಿತ್ ಅವರೇ.
ದೀಕ್ಷಿತ್ ಮಾತಾಡಿ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ.
ಹಾಂ, ಹಲೋ ಮೇಡಮ್, ನಮಸ್ಕಾರ.
ನಮಸ್ತೆ ನಮಸ್ತೆ ದೀಕ್ಷಿತ್ ಅವರೇ, ಹೇಳಿ.
ಹಾಂ, ಸೊಂಟ ಹಿಂಭಾಗ ಒಂದು ಕಡೆ ಬ್ಯಾಕ್ ಸೈಡು ನೋವು ಮೇಡಮ್.
ಯಾವ ಸೈಡು? ಒಂದು ಸೈಡಾ?
ಬಲ, ಹಾಂ, ಲೆಫ್ಟ್ ಸೈಡು.
Left side. ಯಾವಾಗಿಂದ ಬಿದ್ದಿರುವಂಥದ್ದು ಏನಾದ್ರು ಇದೆಯಾ?
ಇಲ್ಲ, ಬಿದ್ದಿರೋದೇನಂತ ನೋವಿಲ್ಲ.
ಓಕೆ, ಏನು ಎಷ್ಟು ವಯಸ್ಸು ನಿಮಗೆ?
ವಯಸ್ಸು ನಮಗೆ ಮೂವತ್ತು.
ಮೂವತ್ತು. ಏನು ಕೆಲಸ ಮಾಡ್ತೀರಾ?
ಹಾಂ, ವ್ಯವಸಾಯ.
ವ್ಯವಸಾಯ ಮಾಡ್ತೀರಾ. ಭಾರ ಎತ್ತೋದೇನಾದ್ರು ಮಾಡ್ತೀರಾ?
ಹಾಂ, ಭಾರ ಎತ್ತೋದು ಮಾಡ್ತೀವಿ.
ಓಕೆ, ಅಂದರೆ ಅದು ಪೇನ್ ಆ ಭಾಗದಲ್ಲಿ ಮಾತ್ರ ಇರುತ್ತಾ? ಕಾಲಿಗೂ ಹೊಡೆತ ಕೊಟ್ಟಂಗೆ ಆಗೋದು, ಕರೆಂಟ್ ಶಾಕ್ ಕೊಟ್ಟಂಗೆ ಆಗೋದು, ಆ ಥರ ಏನಾದ್ರು ಆಗುತ್ತಾ?
ಹಾಂ, ಆ ಥರ ಏನು ಆಗಲ್ಲ.
ಓನ್ಲಿ ಅಲ್ಲಿ ಮಾತ್ರ ನೋವಿದೆ, ಹೌದಾ?
ಹಾಂ, ಅಲ್ಲಿ ಮಾತ್ರ ನೋವು, ಒಂದು ಕಡೆ ಸೈಡ್ ಫುಲ್ ನೋವು ಕಾಲು.
ಹ್ಞೂ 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 ಸೊ ಇದು ರಿಲೇಟೆಡ್ ಟು ನೀವು ಹೇಳೋ ಪ್ರಕಾರ ನಾವು ಹೇಳುವಂಥದ್ದು ಸರ್ವ ಇದು ಲಂಬರ್ ಸ್ಪಾಂಡಿಲೋಸಿಸ್ಸು ಮತ್ತು ಸಮ್ ಸಮ್ ಪ್ರಮಾಣದ ಏನಾಗುತ್ತೆ ಡಿಸ್ಕ್ ರಿಲೇಟೆಡ್ ಸಮಸ್ಯೆ ಇರೋ ಚಾನ್ಸಸ್ ಇದೆ. ನೆಗ್ಲೆಕ್ಟ್ ಮಾಡಬೇಡಿ ಇದನ್ನು.
ಹಾಂ.
ಇದು ಫಸ್ಟಿಗೆ ಒಂದು ಎಮ್ ಆರ್ ಐ ಮಾಡಿಸ್ಕೊಳ್ಳಿ. ಆ ರಿಪೋರ್ಟ್ ರೆಡಿ ಆದಮೇಲೆ ನಮ್ಮ ಕ್ಲಿನಿಕ್ಕಿಗೆ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ. ಟ್ರೀಟ್ಮೆಂಟ್ ಇದೆ. ಸ್ವಲ್ಪ ಭಾರ ಎತ್ತುವಾಗೆಲ್ಲ ಬ್ಯಾಕ್ ಸಡನ್ನಾಗಿ ಬಗ್ಗಿ ಎತ್ತಬೇಡಿ, ಸ್ವಲ್ಪ ಥೈ ಮಸಲ್ಸ್ ಯೂಸ್ ಮಾಡಿಕೊಂಡು ಕರೆಕ್ಟ್ ಸಪೋರ್ಟ್ ಕರೆಕ್ಟ್ ಪೋಸ್ಚರಿಂದ ಯೂಸ್ ಮಾಡಿ. ಅನುಕೂಲ ಆದರೆ ಬೇರೆಯವ್ರ ಸಹಾಯ ತಗೊಳ್ಳಿ. ಸೊ ಸದ್ಯಕ್ಕೆ ಈ ಥರ ಕಂಡೀಷನ್ಸಲ್ಲಿ ಸಾಮಾನ್ಯ ಡಿಸ್ಕ್ ಇನ್ವಾಲ್ವ್ಮೆಂಟ್ ಇರೋ ಸಾಧ್ಯತೆ ಇರುತ್ತೆ. ಸೊ ನೆಗ್ಲೆಕ್ಟ್ ಮಾಡದೆ ಟ್ರೀಟ್ಮೆಂಟ್ ತಗೊಳ್ಳೋದು ಅನುಕೂಲವಾಗಿರುತ್ತೆ. ಹೋಮಿಯೋಪತಿಯಲ್ಲಿ ಮೆಡಿಸಿನ್ಸ್ ಇದೆ, ಬಂದು ಭೇಟಿ ಮಾಡಿ.
Thank you Dikshit ಕರೆ ಮಾಡಿದ್ದಕ್ಕೆ. ಇನ್ನು ಮೇಡಮ್, ಈ ಇಷ್ಟೆಲ್ಲ ಜನ ಕರೆ ಮಾಡ್ತಾ ಇದ್ರು, ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ತಾ ಇದ್ರು, ಇದಕ್ಕೆ ಹೋಮಿಯೋಪತಿಯಲ್ಲಿ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ ಮೇಡಮ್?
ಹ್ಞೂ ಹ್ಞೂ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಹ್ಮ್
ಪ್ರತಿ ಕೇಸು ಡಿಫ್ರೆಂಟು, ಎಲ್ರಿಗೂ ನೋವಿದೆ. ನೋವು ಬರೀ ಲಕ್ಷಣ, ಬಟ್ ನೋವಿನ ಹಿಂದೆ ನಡೆದಿರುವಂಥ ಕ ಏನು ದೇಹದಲ್ಲಿ ನಡೆದಿರುವಂಥ ಚೇಂಜಸ್ ಏನು.
ಖಂಡಿತ. ಹ್ಮ್
ಈಗ ಇವ್ರು ಹೇಳಿದ್ ನೋಡಿದ್ರೆ ಒಂದು ಸೈಡ್ ಕಾಲಿಗೆ ನೋವು ಬರ್ತಾ ಇದೆ, ಅದು ಸಾಮಾನ್ಯವಾಗಿ ಏನಿರುತ್ತೆ ಡಿಸ್ಕ್ ಲೋವರ್ ಬ್ಯಾಕಿಗೆ ಸಂಬಂಧಪಟ್ಟದ್ದು.
ಹ್ಮ್
ಈಗ ಮೊಣಕಾಲುಗಳ ನೋವು ಅಂತ ಕೆಲವೊಂದು ಜನ ಕಾಲ್ ಮಾಡಿದ್ರು, ಊತ ಇದೆ, ಎಚ್ ಸಿ ಕ್ಯೂ ತೊಗೋತಾ ಇದ್ದೀನಿ ಅಂದರು, ಅದು ರುಮಟೈಡ್ arthritis.
ಹ್ಮ್ ಹ್ಮ್
ಯಾವುದೇ ನೋವಿದ್ರು ಕೂಡ ಬರೀ ನೋವಿಗೆ ಟ್ರೀಟ್ಮೆಂಟ್ ಇಲ್ಲ, ಆ ನೋವು ಯಾಕೆ ಬರ್ತಾ ಇದೆ ಯಾ ಮತ್ತು ಪ್ರತಿಯೊಬ್ಬ ಪೇಷಂಟ್ಗೂ ಬರೀ ನೋವು ಅಂದ ತಕ್ಷಣ ಎಲ್ಲರಿಗೂ ಒಂದೇ ಔಷಧಿ ಇರಲ್ಲ.
ಹ್ಮ್ ಹ್ಮ್
ಪ್ರತಿ ಕೇಸ್ಗೂ ಕಾರಣ ಬೇರೆ ಇರುತ್ತೆ, ಪೇನಿನ ಹೆಚ್ಚು ಕಮ್ಮಿ ಆಗೋ ಟೈಮ್ ಬೇರೆ ಇರುತ್ತೆ, ಅದ್ರ ತಕ್ಕನಂಗೆ ಟ್ರೀಟ್ಮೆಂಟ್ ಇರುತ್ತೆ. ಸೊ ಕಾನ್ಸ್ಟಿಟ್ಯೂಷನಲ್ ಓಕೆ.
ಎಸ್ ಮೇಡಮ್, ಒಬ್ರು ಕಾಲರ್ ಇದ್ದಾರೆ, ನಾರಾಯಣ್ ರಾವ್ ಸುರಪುರದಿಂದ ಕರೆ ಮಾಡಿದ್ದಾರೆ. ನಾರಾಯಣ್ ರಾವ್ ಅವರೇ, ನಿಮ್ಮ ಸಮಸ್ಯೆ ಏನು? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹೌದು.
ನಾರಾಯಣ್ ರಾವ್, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತಾಡಿ.
ನಮಸ್ಕಾರ. ಇಲ್ಲ, ಟಿ ವಿ ಕಡಿಮೆ.
ಮಾತಾಡಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ ಸರ್.
ನನಗೆ
ಹೇಳಿ ನಾರಾಯಣರಾವ್ ಅವರೇ, ಹೇಳಿ ಸಮಸ್ಯೆ ಏನು?
ನಂದು ಕಾಲು ಕೀಲು ನೋವು, ಕೆಳಗಡೆ ಪಕ್ಕದಲ್ಲಿ ಬಾಯಿ ತಗ ನೋವು ಬರ್ತದೆ.
ಕೆಳಗೆ ಕೂತ್ಕೊಂಡ್ರೆ ನೋವು ಬರುತ್ತಾ?
ಹೌದು ರೀ, ಭಾಳ ಹೊತ್ತು ಕುಂತ್ರೂ ಪೇನ್ ಆಗ್ತದೆ, ಬೆಳಗ್ಗೆ ಮುಂಜಾನೆ ಆದ್ರೂ ಪೇನ್ ಆಗ್ತದೆ.
ಯಾ ಅದು ಓಕೆ, ಯಾವಾಗಿಂದ ಆಗ್ತಾ ಇದೆ ಇದು?
ಒಂದು ಸಿಕ್ಸ್ ಮಂತ್ ಆಯ್ತು ಮೇಡಮ್.
ಏನು ಕೆಲಸ ಮಾಡ್ತೀರಿ ಸರ್ ನೀವು?
ನಾವು ರೈತರು ಮೇಡಮ್.
ಡ್ರೈವರಾ?
ರೈತರು ರೈತರು farmer.
Farmer.
Farmer, okay okay okay.
Hmm
So basically ನೀವು ಹೇಳೋ ಥರದ್ದು ನೋಡಿದ್ರೆ ಕಾಲೇ ನೋವು ಬರ್ತದಾ ಅಥವಾ ಮೇಲಿಂದ ನೋವು ಶುರುವಾಗಿ ಕಾಲಿಗೆ ಜಾಸ್ತಿ ಅನ್ಸುತ್ತಾ? ಇದೆಲ್ಲ ಎಕ್ಸಾಮಿನೇಷನ್ ಮಾಡಬೇಕು. ಯಾವ ಊರು ನಿಮ್ಮದು? ಓಕೆ, ಸೊ ನಿಮ್ಗೆ ಯಾವ್ದು ಹತ್ರ ಆಗುತ್ತೆ ಆ ಬ್ರಾಂಚಿಗೆ ಬನ್ನಿ ಸರ್. ಪೇನ್ ಮ್ಯಾನೇಜ್ಮೆಂಟಿಗೆ ನೋಡಿ, ಆ, ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಉಪ್ಪು ನೀರಿನ ಶಾಖ ತಗೊಳ್ಳೋದಾಗ್ಬೋದು, ಇದೆಲ್ಲನೂ ಅನುಕೂಲವಾಗಿರುತ್ತೆ. ಬಟ್ ಬರೀ ಅದು ನಿಮ್ಗೆ ಅನುಕೂಲ ಅನ್ನೋದು ಆ ಮೂಮೆಂಟಿಗೆ ಆಗುತ್ತೆ. ಬಟ್ ಯಾಕೆ ಆ ನೋವು ಬರ್ತಾ ಇದೆ ಅನ್ನೋದು ಕಂಡು ಹಿಡಿಬೇಕಂದ್ರೆ ನೀವು ಇನ್ ಇನ್ ಪರ್ಸನ್ ವಿಸಿಟ್ ಮಾಡಿದ್ರೆ ಸಂಪೂರ್ಣವಾಗಿ ಎಕ್ಸಾಮಿನೇಷನ್ ಮಾಡಿ ಟ್ರೀಟ್ಮೆಂಟ್ ಬೇಕಾದರೆ ಸಜೆಸ್ಟ್ ಮಾಡ್ತೀವಿ. ನಮ್ಮ ಬ್ರಾಂಚ್ ಯಾವ್ದು ಹತ್ರ ಆಗುತ್ತೆ ಹೋಮಿಯೋಕೇರ್ದು ಅಲ್ಲಿ ಬಂದು ವಿಸಿಟ್ ಮಾಡಿ.
Thank you ಕರೆ ಮಾಡಿದ್ದಕ್ಕೆ ಮೇಡಮ್.
ಹ್ಞೂ ಹ್ಞೂ
ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಈ ಸಮಸ್ಯೆಗಳು ಎಷ್ಟು ಡೇಂಜರ್, ಹಾಗೇನೆ ಕೊನೆಯದಾಗಿ ನಮ್ಮ ಈ ಸಮಸ್ಯೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ ಬಯಸ್ತೀರಾ ನೀವು?
ಹ್ಞೂ ಹ್ಞೂ See, dangerous definitely.
Yeah
First activity ಕಮ್ಮಿ ಆಗುತ್ತೆ, ಕಾಂಪ್ಲಿಕೇಶನ್ ಇದೆ, ಜಾಯಿಂಟ್ ಡಿಫಾರ್ಮಿಟಿ ಆಗೋದು, ಕಮ್ ಸಂಪೂರ್ಣವಾಗಿ ಡಿಫಾರ್ಮ್ ಆಗಿ ಉಳ್ಕೊಳ್ಳೋವಂಥದ್ದು, ಪರ್ಸನ್ನ ಸಂಪೂರ್ಣ ಆ್ಯಕ್ಟಿವಿಟಿ ಲೆವೆಲ್ ಕಡಿಮೆ ಆಗೋದು.
ಹ್ಮ್ ಓಕೆ ಹ್ಮ್
ರುಮಟೈಡ್ ಆರ್ಥರೈಟಿಸಲ್ಲಿ ಬೆಡ್ ರಿಡನ್ ಆದವರು ಇದ್ದಾರೆ, ಅದು ಬೇರೆ ಅಂಗಾಂಗಕ್ಕೂ ಹಮ್ ಎಫೆಕ್ಟ್ ಮಾಡೋದಿದೆ, ಹಾರ್ಟ್ಗೂ ಆಗ್ಬೋದು, ಎಲ್ಲೂ ಆಗ್ಬೋದು.
ಎಸ್
ಸೊ ಫಸ್ಟ್ ಥಿಂಗ್ ಪೇನ್ ಮಾತ್ರ ಟ್ರೀಟ್ಮೆಂಟ್ ಮಾಡ್ಕೋಬೇಡಿ. ಪೇನ್ ಯಾಕೆ ಬರ್ತಾ ಇದೆ ಅದನ್ನು ಕಂಡುಹಿಡಿಬೇಕು. ನೀವಾಗ ನೀವೇ ಅದನ್ನು ಅನಲೈಸ್ ಮಾಡೋದು ಕಷ್ಟ.
ಹ್ಮ್
ಎಷ್ಟೋ ಸತಿ ಎಕ್ಸ್ಪರ್ಟ್ ಒಪಿನಿಯನ್, ಒನ್ ಸಿಂಪಲ್ ಕನ್ಸಲ್ಟೇಷನು ಮುಂದೆ ಬರ್ಬೋದು ಕಾಂಪ್ಲಿಕೇಶನನ್ನು ತಡೆಯಬಹುದು.
okay yes
ಮತ್ತು ಪೇನ್ ಮ್ಯಾನೇಜ್ಮೆಂಟಲ್ಲಿ ಬರೀ ಪೇನ್ ಕಿಲ್ಲರ್ಸ್ ಅನ್ನೋದು ಮೊಮೆಂಟ್ರಿ ಹೆಲ್ಪ್ ಆಗುತ್ತೆ. ಹೋಮಿಯೋಪತಿಯಲ್ಲಿ ಏನಿದೆ, ಯಾಕೆ ಬರ್ತಾ ಇದೆ ಅನ್ನೋದು ನೋಡಿಕೊಟ್ಟಾಗ ಪೇನಿಂದ ಸಂಪೂರ್ಣ ಹೊರಗೆ ಬರಲಿಕ್ಕೆ ಅವಕಾಶ ಇದೆ.
yes yes thank you madam. ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.